ನಮಸ್ಕಾರ ರೀ ನಿಂಗಣ್ಣರ.
ಹಾಂ ನಮಸ್ಕಾರ.
ಏನ್ರಿ ಭಾಳ ದಿವಸ ಆತು, ಸುಮಾರು ಎಷ್ಟೊಂದು ಎರಡ್ ಮೂರು ವರ್ಷ ಆತು ನಿಮ್ ಕಡೆ ಈ ತೋಟ ಕಡೆ ಬಂದಿರ್ಲಿಲ್ಲ.
ಹಾಂ ಹಾಂ
ಹ್ಮ್ ಒಳ್ಳೆ ತೋಟದಾಗೆ ಬೇರೆ ಬೇರೆ ತರ ಬೆಳೆ ಬೆಳೆದಿರಿ, ಅದ್ರ ಬಗ್ಗೆ ನನಗೆ ಒಂದ್ ಸ್ವಲ್ಪ ಮಾಹಿತಿ ಬೇಕಾಗಿತ್ತು. ಅದನ್ನ ಸ್ವಲ್ಪ ತಿಳಿಸ್ಕೊಟ್ರೆ ನಮಗೆ ಮಾಡಕ್ ಅನುಕೂಲ ಆಕತಿ.
ಹಾಂ ಹಾಂ
ಹ್ಮ್ ಸ್ವಲ್ಪ ತಿಳಿಸ್ಕೊಡ್ರಿ. ಏನೇನೋ ಭಾಳ ಬೆಳೆ ಐತಿ ನಿಮ್ದ್ರಲ್ಲಿ. ಹ್ಮ್ ಆ, ಏಲಕ್ಕಿ ಬೆಳೆದಿರಿ, ಮತ್ತೆ ಇದು ಏಲಕ್ಕಿ ಅಲ್ರಿ ಇದು?
ಏಲಕ್ಕಿ ಏಲಕ್ಕಿ ಅದು ಹೋದ ವರ್ಷದ ಕಾಯಿ ಕೊಯ್ದೇವೆ, ಎಲ್ಲ ಪೂರ್ತಿ ಕಾಯಿ ಕೊಯ್ದೇವೆ.
ಏಲಕ್ಕಿ. ಹ್ಮ್ ಹಾ ಹಾ ಹೌದ್ರಾ? ಹ್ಮ್ ಹ್ಮ್ ಹಾ ಇದು ಎಷ್ಟನೇ ಬಿಡ್ರಿ ಈಗ?
ಹ್ಞೂ ಅಡಿಕೆ ಕೆಡಕ್ತಾ ಇದ್ವಿ. ನಾನು ಇದು ಎರಡನೇ ಬೀಡ್ ಅಡಿಕೆ, ಎರಡನೇ ಬೀಡ್.
ಎರಡನೇ ಬಿಡ್ರಾ? ಅಡ್ಡಿ ಇಲ್ರಿ. ಎಷ್ಟು ವರ್ಷದಿದ್ದು ಮರಗಳಿವು?
ಇದು ಒಂದು ಹದಿನಾರು ಇಪ್ಪತ್ತು ವರ್ಷ ಆಗ್ ಬಂತಲ್ಲಪ್ಪ ಈಗ.
ಹಾ ಹಾ ಅಡ್ಡಿ ಇಲ್ರಿ.
ಹಾಂ, ಒಂದು ಇಪ್ಪತ್ತು ವರ್ಷದ ತೋಟ ಇದೆ.
ಹಾ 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 ಅಲ್ಲ ಅಡ್ಡಿ ಇಲ್ರಿ.
ಎಲ್ಲ ಬಹಳಷ್ಟು ಮೋಹಿತ್ ನಗರ ಅಡಿಕೆನೇ ಐತೆ.
ಹಾ ಹಾ ಮೋಹಿತ್ ನಗರದ.
ಮೋಹಿತ್ ನಗರನ ಭಾಳ ಐತಿ. ಒಂದ್ ಸ್ವಲ್ಪ ಅಲ್ಲಲ್ಲೇ ಹೋಗ್ಕುಣಿ ಮಿಕ್ಸ್ ಆಗಿ ಆಗ್ಬಿಡತ್ತೆ ಸ್ವಲ್ಪ.
ಹಾ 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 ಹಾ
ಆದ್ರೂ ಎಪ್ಪತ್ತೈದು ಪರ್ಸೆಂಟ್ ಮೋಹಿತ್ ನಗರನೇ ಐತಿ.
ಇಲ್ರಿ, ನಮಗೆ ತೋಟದಾಗ ಈಗ ನೀವೇನ್ ಮಿಶ್ರ ಬೆಳೆ ಬೆಳೆದಿರಲ್ಲ, ಇದ್ರ ಬಗ್ಗೆ ನನಗೆ ಒಂದ್ ಸ್ವಲ್ಪ ಮಾಹಿತಿ ಬೇಕಾಗಿತ್ರಿ.
ಹಾಂ,
ಅದ್ ಹಾ ಅದಕ್ಕಾಗಿ ನಿಮ್ ಮೂರ್ ವರ್ಷದ ಹಿಂದ ನಿಮ್ಗೆ ಭೇಟಿಯಾಗಿದ್ದೆ.
ಮಾಹಿತಿ ಬೇಕು. ಹೌದೌದು, ಭಾಳ ದಿನ ಆಯ್ತು ವಿಡಿಯೋ ಮಾಡಿದ್ರು.
ಹಾ ಮೂರ್ ವರ್ಷದ ಹಿಂದ್ ಭೇಟಿಯಾಗಿದ್ದೆ. ಆದ್ರೆ ನೀವು ಕೇಳಿದೆ ನಾನು, ಆದ್ರೆ ಅವಾಗ ಬಂದಾಗ ನನಗೆ ಒಂದ್ ಸ್ವಲ್ಪ ಖುಷಿ ಅನ್ಸಿತ್ತು.
ಹಾಂ ಹಾಂ
ಒಳ್ಳೆ ಅಡಿಕೆದು ಬೆಳೆ ಬಹಳ ಚೆನ್ನಾಗಿ ಬಂದಿರೋದ್ರಿಂದ ಅದಕ್ಕಾಗಿ ಮತ್ತೆ ಈ ಮಿಶ್ರ ಬೆಳೆ ಇದು ಏಲಕ್ಕಿ ಅದೆಲ್ಲ ಮಾಡಿದಿರಲ್ಲ, ಹಿಂಗಾಗಿ ಅದ್ರ ಬಗ್ಗೆ ನನಗೆ ಸ್ವಲ್ಪ ತಿಳಿಸ್ಕೊಟ್ರೆ ಅಡ್ಡಿಲ್ಲ ಅನ್ಸ್ತತಿ.
ಹಾಂ ಹಾಂ ಹಾಂ
ಈಗ ಈಗ ಏಲಕ್ಕಿ ಐತಲ್ರಿ ಇದು, ಈಗ ಇದು ಇದು ಅಷ್ಟು ಏಲಕ್ಕಿ ರೀ ಇದು.
ಹಾಂ ಇದು ಏಲಕ್ಕಿ, ಇದು ಇದು ಕಾಳುಮೆಣಸು,
ಹಾ ಹಾ ಕಾಳು ಮೆಣಸು ಅಲ್ರಿ. ಈಗ ಏಲಕ್ಕಿ, ಜಾಯಿಕಾಯಿ.
ಇದು ಜಾಯಿಕಾಯಿ.
ಹಾ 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 ಹಾ
ಇದು ಜಾಯಿಕಾಯಿ ಗಿಡ. ಸ್ವಲ್ಪ ಲೇಟ್ ಆಯ್ತು ನಾವು ಹಚ್ಚೋದು.
ಹಾ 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 ಹೌದ್ರಾ?
ಇದ್ರ ಬಗ್ಗೆ ಸ್ವಲ್ಪ ನಮಗೆ ಮಾಹಿತಿ ಇದ್ದಿಲ್ಲ.
ಹಾ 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 ಈ ಜಾಯಿಕಾಯಿ ಎಷ್ಟು ವರ್ಷಕ್ಕೆ ಬರ್ತೈತೆ ಅದು?
ಬೇರೆ ಯಾವುದೋ ಒಂದು ತೋಟಕ್ಕೆ ಹೋದಾಗ ಈ ಜಾಯಿಕಾಯಿ ಕಸಿ ಗಿಡ ಆದ್ರೆ ಎರಡು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ, ಎರಡು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
ಎರಡು ವರ್ಷಕ್ಕೆ ಸ್ಟಾರ್ಟ್ ಆಗತ್ತೆ ಅದು? ಹಾ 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 ಓ ಈಗ ಫಾರಮ್ಮು ಆಮೇಲೆ ಹೈಬ್ರಿಡ್ ಅಂತಾರಲ್ಲ, ಹಾ ಹಾ ಆ ಥರ.
ಕಸಿ ಗಿಡ ಅಲ್ಲದ್ದು ಆದ್ರೆ, ಬೀಜದ ಗಿಡ ಆದ್ರೆ ಒಂದು ನಾಲ್ಕು ವರ್ಷ ಮಿನಿಮಮ್ ಬೇಕು. ನಾಲ್ಕು ವರ್ಷದ ನಂತರನೇ ಬೇಕು. ಕೆಲವೊಬ್ರು ಹೇಳ್ತಾರೆ ಹಾಂ ಹೈಬ್ರಿಡ್ ಅಂತ ಆ ಥರ.
ಹಾ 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 ಹಾ
ಇದು ಬೀಜದ ಗಿಡ. ಬೀಜದ ಗಿಡ ಸಾಮಾನ್ಯವಾಗಿ ಒಂದು ನೂರು ಗಿಡ ಹಚ್ಚಿದ್ರೆ ಎಪ್ಪತ್ತೈದು ಗಿಡ ಮಾತ್ರ ಕಾಯಿ ಬಿಡ್ತವೆ, ಇಪ್ಪತ್ತೈದು ಗಿಡ ಕಾಯಿ ಬಿಡೋದಿಲ್ಲ.
ಹಾ ಹಾ ಹಾ
ಇದು ಜಾಯಿಕಾಯಿ. ಇದ್ರ ಬಗ್ಗೆ ಮಾಹಿತಿ ನಮ್ಗೆ ಇದ್ದಿಲ್ಲ.
ಹಾ ಹಾ
ಬೇರೆ ಎಲ್ಲ ಒಂದು ತೋಟಕ್ಕೆ ನೋಡಕ್ಕೆ ಹೋಗಿದ್ವಿ, ಅದು ಜಾಯಿಕಾಯಿ ಬಗ್ಗೆ ಭಾಳಷ್ಟು ಹೇಳಿದ್ರು.
ಹಾ ಹಾ
ಹಿಂಗಾಗಿ ಒಂದು ಎರಡು ಸಾವಿರ ಗಿಡವನ್ನು ನಾವೀಗ ಹಚ್ಚಿದ್ದೇವೆ. ಕಸಿ ಗಿಡನೂ ಹಚ್ಚಿದೆ.
ಈಗ ಎರಡು ಎರಡು ಸಾವಿರ ಗಿಡ ಹಚ್ಚಿದಿರಿ ಈಗ?
ಹಾಂ, ಒಂದು ಸಾವಿರ ಗಿಡ, ಒಂದು ಸಾವಿರ ಗಿಡ ಜ ಕಸಿ ಕಟ್ಟಿದ್ದು ಹಚ್ಚಿದ್ದೇವೆ. ಕೊಂಕಣ ಸುಗ ಕೊಂಕಣ ಸುಗಂಧ ಅಂತ ಹೇಳಿ.
ಹಾ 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 ಹೌದ್ರಾ? ಹಾ ಅಡ್ಡಿಲ್ಲ.
ಇದು ಬೀಜದ ಗಿಡ ಒಂದು ಸಾವಿರ ಗಿಡ ಹಚ್ಚಿದ್ದೇವೆ. ಹಿಂಗಾಗಿ ಸ್ವಲ್ಪ ಲೇಟ್ ಆಯ್ತು.
ಏನಾರ ಇದು ಏಲಕ್ಕಿ ಐತಲ್ರಿ, ಇದು ಎಷ್ಟು ಹೈಟ್ ಬೆಳ್ದತ್ತಲ್ಲ, ಇದು ಯಾವ ತಳಿ ಏನು ನಮ್ಗೆ ಮಾಹಿತಿ ಇಲ್ಲ.
ಹಾಂ
ಅಂದ್ರೆ ನಮಗೆ ನಮ್ಮ ತೋಟದಲ್ಲಿ ಅಡಿಕೆ ಇದೆ, ಬರೀ ಅಡಿಕೆ ಇದೆ.
ಹಾ,
ಹಿಂಗೆ ನಾವು ಒಂದ್ ಸ್ವಲ್ಪ ವಾಣಿಜ್ಯ ಬೆಳೆ, ಮಿಶ್ರ ಬೆಳೆ ಬೆಳೆ ಅನ್ಕೊಂಡು ಒಂದ್ ಸ್ವಲ್ಪ ಮಾಹಿತಿ ತಿಳ್ಕೊಬೇಕು. ಅದಕ್ಕೆ ಒಂದ್ ಸ್ವಲ್ಪ ತಿಳಿಸ್ಕೊಡ್ತೀರಾ ಇದ್ರ ಬಗ್ಗೆ?
ಇದು ಏಲಕ್ಕಿ ಇದ್ರ ಬಗ್ಗೆ ತಿಳಿಸ್ಕೊಡ್ಬೇಕಾ?
ಹಾಂ ರೀ.
ಇದು ನಾವು ಸಾಮಾನ್ಯವಾಗಿ ಒಂದು ನಾಲ್ಕರಿಂದ ಐದು ವರ್ಷ ಆಯ್ತು ಬೆಳೆಯಲಿಕ್ಕೆ ಸ್ಟಾರ್ಟ್ ಮಾಡಿ.
ಹಾಂ ಹಾಂ ರೀ.
ನಾವು ಕೇರಳಕ್ಕೆ ಹೋಗಿ ಫಸ್ಟು ಈ ಒಂದು ದಂಟು ತಗೊಬಂದ್ವಿ. ಆ ದಂಟು ತಗೊಬಂದು ನಾವು ಹಚ್ಚಿದ್ವಿ.
ಹಾಂ ಹಾಂ ಹಾಂ. ನಿಂಗಣ್ಣರ, ಈಗ ಏಲಕ್ಕಿ ಇದೆಯಲ್ಲ, ಈಗ ಇದು ಎಷ್ಟು ದಿವಸಕ್ಕೆ ಬಿಡಕ್ಕೆ ಸ್ಟಾರ್ಟ್ ಮಾಡುತ್ತೆ?
ಹ್ಮ್ ಹಾಂ,
ಅಂದ್ರೆ ಇದು ಏಲಕ್ಕಿ ಎಷ್ಟು ದಿವಸಕ್ಕೆ, ವರ್ಷ ಬೇಕಾ ಏನು, ಎಷ್ಟು ದಿವಸ ಬೇಕಿದು ಬಿಡಕ್ಕೆ?
ಇದು ಇದು ನಾಟಿ ಮಾಡಿದ್ಮೇಲೆ ಎಷ್ಟು ದಿನ ಕಾಯಿ ಬಿಡುತ್ತೆ ಅಂತ ನೀವು ಇದು ಇದು ನಾಟಿ ಮಾಡ್ತಾವಲ್ಲ ಕಂದು, ಇದು ನಾಟಿ ಮಾಡಿದ್ಮೇಲೆ ಒಂದು ವರ್ಷದೊಳಗೆ ನಮಗೆ ಕಾಯಿ ಸ್ಟಾರ್ಟ್ ಆಗುತ್ತೆ.
ಹಾಂ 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 ರೀ. ಹಾಂ ರೀ.
ಯಾ ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಈ ಮದರ್ ಕಂದು ಹಚ್ಚಿದ್ರೆ ಮಾತ್ರ.
ವರ್ಷಕ್ಕೆ ಸ್ಟಾರ್ಟ್ ಆಕತ್ರ? ಹಾಂ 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 ಹಾಂ
ಈ ಈ ತರ ಗೆಡ್ಡಿ ಹಚ್ಚಿದ್ರೆ, ಈ ತರ ಗೆಡ್ಡಿ ಇರ್ತಾವಲ್ಲ, ಈ ತರ ಗೆಡ್ಡಿ ಹಚ್ಚಿ ಒಂದು ಕೋಲ್ ಹಚ್ಚಿದ್ರೆ ಒಂದು ವರ್ಷಕ್ಕೆ ಕಾಯಿ ಸ್ಟಾರ್ಟ್ ಆಗುತ್ತೆ.
ಹಾಂ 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 ಸ್ಟಾರ್ಟ್ ಆಗ್ತತ್ರಿ. ಹ್ಞೂ.
ನಾವು ಸೊಸಿನೇ ತಂದು ಹಚ್ಚಿದಾಗ ಆ ಒಂದು ಎರಡು ಮೂರು ವರ್ಷನೇ ಬೇಕಾಗುತ್ತೆ.
ಹಾಂ, ಎರಡು ವರ್ಷ ಮೇಲ್ಪಟ್ಟ ಬೇಕ್ರಿ ಹಂಗೆ.
ಅಂದ್ರೆ ನಾವು ಹಚ್ಚಿಲ್ಲ ಇನ್ನೂ, ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ನಾವು ಕಂದೆ ತಂದು ಹಚ್ಚಿದ್ವಿ, ಸೊಸೆಯಲ್ಲಿ ಹಚ್ಚಿಲ್ಲ.
ಅಲ್ರಿ ನಮಗೆ.
ಹಿಂಗಾಗಿ ಒಂದ್ ಮೂರು ವರ್ಷ ಬೇಕು ಅಂತ ಹೇಳ್ತಾರೆ, ಅಲ್ಲಿ ಮಟ್ಟ ಕಾಯ್ಬೇಕು ಟೈಮ್.
ಹಾಂ ಹಾಂ
ಇದಕ್ಕೆ ಏನು ಕಾಯಂಗಿಲ್ಲ, ಒಂದು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ ಕಾಯಿ.
ಹಾಂ, ಅಡ್ಡಿಲ್ರಿ ಹಂಗಾದ್ರೆ. ಇದ್ರ ಬಗ್ಗೆ ಒಳ್ಳೆ ಮಾಹಿತಿ ಹೇಳ್ತಾ ಇದ್ದೀರಿ. ಆಮೇಲೆ ಈಗ ಒಂದು ಗಿಡದಿಂದ ಎಷ್ಟು ಕೆ ಜಿ ಬರುತ್ತೆ ಏಲಕ್ಕಿ?
ಹಚ್ಕೋಬೋದು ನೀವು ಗಿಡ ಹಚ್ಬೋದು. ಹಾ, ಒಂದು ಗಿಡದಿಂದ ಒಂದು ಗಿಡ ನಾವೀಗ ನಾಟಿ ಮಾಡಿದೇವಪ್ಪ ಅಂತಂದ್ರೆ ಒಂದು ವರ್ಷಕ್ಕೆ ಅಂತ ಏನು ಇಳುವರಿ ಏನು ಕೊಡಲ್ಲ, ನಾವು ಬೆಳೆಸಿದ ಹಾಗೆ ಇಳುವರಿ ಕೊಡ್ತದೆ.
ಹಾಂ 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 ನಾವು ಬೆಳೆ.
ಇದು ಪಕ್ಕ ಇಳುವರಿ ಬರ್ಬೇಕಂದ್ರೆ ಎರಡು ವರ್ಷ ಬೇಕು.
ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಹದಿನೆಂಟು ತಿಂಗಳ ನಂತರ ಅದು ಕಾಯಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಗಿಡ ಹಚ್ಚಿದಾಗ ಇಂಥದ್ದು ಸಾಮಾನ್ಯವಾಗಿ ಒಂದು ಮೂವತ್ತು ನಲ್ವತ್ತು ಬಂದ್ರೆ ಒಂದು ಕೆ ಜಿ ಬರ್ತದೆ.
ಹಾಂ ಹಾಂ
ಇಂಥದ್ದು ಒಂದು ಐವತ್ತು ಅರವತ್ತು ಇಷ್ಟು ದೊಡ್ಡದಾಯ್ತು ಅಂದ್ರೆ ಎರಡು ಕೆ ಜಿ ಬರ್ತದೆ.
ಹಾಂ ಓಹೋ
ಅರವತ್ತು ಎಪ್ಪತ್ತು ಹಿಂಗೆ ಬಂತಂದ್ರೆ ಮೂರು ಕೆ ಜಿ ತನಕ ನಾವು ಕಾಯಿ ನಿರೀಕ್ಷೆಯನ್ನು ಮಾಡ್ಬೋದು.
ಓಹೋ.
ಕೆಲವೊಬ್ರು ಹೇಳ್ತಾರ ಎಷ್ಟೆಷ್ಟೋ ಕಾಯಿ ಅಂತ, ಅಷ್ಟೇನು ನಮ್ಮ ನಾವು ಬೆಳೆದಿಲ್ಲ, ನಾವು ಬೆಳೆದದ್ ಮಾತ್ರ ಆ ಥರ ಇರ್ತದೆ.
ಹ್ಞೂ ಹಾಂ ಹಾಂ ಹಾಂ. ಇಲ್ಲ, ಅಡ್ಡಿಲ್ ಬಿಡ್ರಿ. ಇದು ಏಲಕ್ಕಿ ಬೆಳೆ ಬಗ್ಗೆ ಒಳ್ಳೆ ಚೆನ್ನಾಗಿ ಮಾಹಿತಿ ಹೇಳಿದ್ರಿ. ಈಗ ಅಂಗಡಿಯಲ್ಲಿ ತಗೊಳಕ್ ಹೋದ್ರೆ ಅದು ಗ್ರೀನ್ ಬರುತ್ತೆ, ಒಣಗಿರುತ್ತೆ, ಒಣಗಿ ಆದ್ಮೇಲೆ ಗ್ರೀನ್ ಬರುತ್ತೆ.
ಹ್ಮ್ ಹ್ಮ್ ಗ್ರೀನ್ ಬರುತ್ತೆ. ಹಾ ಹ್ಮ್
ಈಗ ಇದು ನಮಗೆ ನಾವು ಅದನ್ನ ಯಾವ ಥರ ಒಣಗ್ಸೋದು ಅದೆಲ್ಲ ನಮಗೆ ಒಂದು ಸ್ವಲ್ಪ ಮಾಹಿತಿ ಬೇಕ್ರಿ.
ಒಣಗಿಸ್ಬೇಕು. ಹಾ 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 ಈ ಒಣಗ್ಸೋದೈತಲ್ಲ, ನಾವ್ ಈ ಕಾಯಿ ಕೊಯ್ದಿವಪ್ಪ, ಇದನ್ನ ಕಾಯಿ ಕೊಯ್ದ ತಕ್ಷಣ ಒಂದು ಡ್ರಮ್ಮಿಗೆ ಹಾಕ್ಬೇಕು, ನೀರ್ ಹಾಕ್ಬೇಕು, ಒಂದು ಡ್ರಮ್ಮಿಗೆ ಹಾಕ್ಬೇಕು.
ಹಾಂ ಹಾಂ ಹಾಂ
ಅದನ್ನ ಕ್ಲೀನಾಗಿ ತೊಳಿಬೇಕು ಕಾಯನ್ನ.
ಹಾಂ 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 ಹಾಂ.
ಕಾಯಿಗೆ ತೊಳೆದು ಬಿಸಿಲಲ್ಲಿ ಹಾಕಿದ್ರೆ ಗ್ರೀನ್ ಕಲರ್ ಬರಲ್ಲ, ಗ್ರೀನ್ ಕಲರ್ ಬರಲ್ಲ, ಅದು ಬಿಳಿಯಾಗಿ ಹೋಗ್ತದೆ ಬಿಸಿಲಿನ ಇದಕ್ಕೆ.
ಬಿಸಿಲಲ್ಲಿ ಹಾಕಿದ್ರೆ ಗ್ರೀನ್ ಕಲರ್. ಹಾಂ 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 ಹಾಂ.
ಅದಕ್ಕೊಂದು ಸಣ್ಣದೊಂದು ಇದು ಬರ್ತದೆ, ಒಣಗ್ಸೋದು ಡ್ರೈಯರ್ ಬರ್ತದೆ.
ಒಣಸೋದು ಡ್ರೈಯರ್. ಹಾಂ ರೀ.
ಆ ಡ್ರೈಯರಿಗೆ ಹಾಕ್ಬೇಕು ನಾವು.
ಓ ಹಾಂ.
ಡ್ರೈಯರಿಗೆ ಹಾಕಿ ಕರೆಂಟ್ ಆನ್ ಮಾಡಿದ್ರೆ ಅದು ಒಂದು ಸ್ವಲ್ಪ ಒಂದು ನಾ ಒಂದು ಎಂಟು ತಾಸೊಳಗೆ ಅದು ಪೂರ್ತಿ ಡ್ರೈ ಆಗಿ ಬರ್ತದೆ. ನಮ್ಮ ಮಿಷನಲ್ಲಿ ನಮ್ಮ ಮನೇಲಿ ಒಂದಿದೆ ಸಣ್ಣದು ಡ್ರೈಯರ್, ಆ ಡ್ರೈಯರಿಗೆ ಹಾಕಿಬಿಡ್ತೇವೆ ನಾವು.
ಓ ಹಾಂ ಹಾಂ ರೀ. ಹ್ಞೂ ಹ್ಞೂ.
ಡ್ರೈಯರಿಗೆ ಹಾಕಿದ ತಕ್ಷಣ ಗ್ರೀನ್ ಕಲರ್ ಆಗಿ ಬರ್ತದೆ ಕಾಯಿ. ಇದು ಹೆಂಗಿರ್ತದೆ ಇದು ಕಾಯಿ, ಇದೇ ತರ ಕಾಯಿ ಬರ್ತದೆ.
ಹಾಂ ಹಾಂ. ಇದೇ ಕಲರ್ ಇದು ಬರುತ್ತೆ, ಒಣಗಿ ಆದ್ಮೇಲೆ ಇದೇ ಥರ ಬರುತ್ತೆ ರೀ.
ಡ್ರೈಯರಿಗೆ ಹಾಕಿದ್ರೆ ಮಾತ್ರ, ಹಾ ಡ್ರೈಯರಿಗೆ ಹಾಕಿದ್ರೆ ಮಾತ್ರ ಗ್ರೀನ್ ಕಲರೇ ಬರ್ತದೆ.
ಹಾಂ, ಬಿಸಿಲಲ್ಲಿ ಒಣಗಿಸಿದ್ರೆ.
ಬಿಸಿಲಿಗೆ ಒಣಗಿಸಿದ್ರೆ ಗ್ರೀನ್ ಕಲರ್ ಬರಲ್ಲ.
ಓಹೋ, ಬಿಸಿಲಿನ ಇದಕ್ಕೆ ಶಾ ಇದಕ್ಕೆ.
ಅದಕ್ಕೆ ಏನಂತ ಗೊತ್ತಿಲ್ಲ, ಒಟ್ಟ ಗ್ರೀನ್ ಕಲರ್ ಬಿಸಿಲಿಗೆ ಹಾಕಿದ್ರೆ ಬರಲ್ಲ, ಡ್ರೈಯರಿಗೆ ಹಾಕಿದ್ರೆ ಮಾತ್ರ ಗ್ರೀನ್ ಕಲರ್ ಬರೋದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಅಲ್ರಿ, ನಿಮ್ಮ ತೋಟದಲ್ಲಿ ಏಲಕ್ಕಿ ಮತ್ತು ಜಾಜಿ ಗಿಡ, ಕಾಳು ಮೆಣಸು ಐತ್ರಿ.
ಹ್ಮ್ ಹಾ
ಇದರಿಂದ ಈಗ ಅಡಿಕೆಗೆ ಏನಾದರೂ ಇಳುವರಿ ಹೆಂಗ್ರಿ? ಇಳುವರಿ ಮತ್ತು ಕಡಿಮೆ ಏನಾರ ಆಗ್ತದಂತ ಒಂದು ಸ್ವಲ್ಪ ನನಗೆ ಅನಿಸಿಕೆ.
ಹಾ ಹಾ ಓ ಅಂದ್ರೆ ಈ ಅಡಿಕೆ ತೋಟದಲ್ಲಿ ಬಹಳಷ್ಟು ಬೆಳೆ ಬೆಳೆಯೋದ್ರಿಂದ ಇಳುವರಿ ಅಡಿಕೆಗೆ ಏನಾದ್ರು ಎಫೆಕ್ಟ್ ಕೊಡುತ್ತಂತ ನೀವು ಕೇಳ್ತಾ ಇದ್ದೀರಿ.
ಹಾಂ ಹೌದ್ರಿ, ಯಾಕಂದ್ರೆ ಈಗ ಫುಲ್ ನೋಡ್ರಿ, ಭೂಮಿಗೆ ಸೂರ್ಯನ ಬೆಳಕೆ ಬೀಳೋದು ಕಡಿಮೆ, ಬರೇ ಫುಲ್ಲು ನೆರಳಲ್ಲೇ ಐತಿ ಇದು.
ಹಾ ಹೌದು ಹೌದೌದು
ಅಡಿಕೆ ಗಿಡ ಫುಲ್ ಭೂಮಿ ಕೆಳಗಡೆ ಫುಲ್ಲು ನೆರಳಲ್ಲೇ ಐತಿ.
ಹೌದೌದು.
ಹಿಂಗಾಗಿ ಇಳುವರಿ, ಅಡಿಕೆ ಇಳುವರಿ ಏನಾರ ಕಡಿಮೆ, ಮತ್ತೆ ಇದನ್ನ ಬೆಳೆಯಕ್ಕೆ ಹೋಗಿ ನಾವು ಅಡಿಕೆ ಇಳುವರಿ ನಮಗೆ ಕಡಿಮೆ ಆತಂದ್ರ ಅದಕ್ಕೆ.
ಅಲ್ಲ, ಈಗ ಅಡಿಕೆ ಇಳು ಕರೆಕ್ಟ್ ಕರೆಕ್ಟ್ ಇದೆ, ನೀವು ಕೇಳಿದ ಕ್ವಶನ್ ಕರೆಕ್ಟ್ ಇದೆ.
ಹಾಂ ರೀ.
ಅಲ್ಲಿ ಮೇಲೆ ನೋಡ್ಬೋದಾ ನೀವು ಅಡಿಕೆ ಕಾಯಿ?
ಅಲ್ಲ ಬಿಡ್ರಿ, ನಾನು ಕಣ್ಣೆದ್ರಿ
ಒಂದು ಕೊಯ್ಲು ಎರಡು ಕೊಯ್ಲು ಕೊಯ್ದಾಗಿದೆ ಅದರಲ್ಲಿ.
ಎರಡು ಕೊಯ್ಲು ಕುಯ್ದ್ರಿ ಈಗ.
ಹಾ, ಇದು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳು ಹತ್ತತ್ರ ಬಂತು ಈಗ.
ಹಾಂ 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 ಹಾಂ
ಎರಡು ಕೊಯ್ಲು ಕೊಯ್ದಾಗಿದೆ, ಆದ್ರೂ ಅಷ್ಟು ಕಾಯಿದೆ. ಏನಾರು ಕಮ್ಮಿ ಇತ್ತ ಅದ್ರಲ್ಲಿ ಕಾಯಿ?
ಹಾಂ. ಇಲ್ಲ, ಕಾಯಿ ಏನು ಕಡಿಮೆ ಇಲ್ಲ ಬಿಡ್ರಿ. ಇಳುವರಿ ನನಗೆ ಅನ್ಸಿದಂಗೆ ಅಡಿಕೆನೂ ಒಟ್ಟು ಗಿಡಗಳು ಚೆನ್ನಾಗಿ ಹಿಡ್ದವು.
ಹಾ, ಅಷ್ಟು ಗಿಡಗಳು ಚಲೋ ಹಿಡ್ದಾವ, ಕಾಯಿ ಹಿಡ್ದಾವೆ, ಇಷ್ಟು ಬೆಳೆನೂ ಬೆಳೆದವೆ.
ಹಾಂ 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 ಹಾಂ.
ಅಡಿಕೆ ಬೆಳೆ ಕಮ್ಮಿ ಆಗ್ತದೆ ಅಂತ ನೀವು ಕೇಳೋ ಕ್ವಶನ್.
ಅದೇ ನನಗೆ ಅದೇ ಮತ್ತೆ ಅದೇ ಡೌಟಲ್ಲಿ, ಯಾಕಂದ್ರೆ ಇದೆಲ್ಲ ಇಷ್ಟೆಲ್ಲ ಮಾಡಿ ಮತ್ತೆ ಅಡಿಕೆ.
ಇಲ್ಲ, ಆಗಲ್ಲ. ಅಡಿಕೆ ಅಡಿಕೆ ಕೃಷಿಗೆ ಅಡಿಕೆಗೂ ಇದಕ್ಕೂ ಸಂಬಂಧನೇ ಇಲ್ಲ.
ಹಾಂ
ಅಂದ್ರೆ ಸಂಬಂಧ ಇರುತ್ತೆ.
ಹಾಂ ಹಾಂ
ಅಂದ್ರೆ ಇಲ್ಲಿ ಏನಾಗುತ್ತೆ, ನಾವು ಇಲ್ಲಿ ಏಲಕ್ಕಿ ಬೆಳೆದೇವೆ, ಇಲ್ಲೊಂದು ಜಾಯಿಕಾಯಿ ಗಿಡ ಹಚ್ಚಿದೇವೆ, ಇಲ್ಲೊಂದು ಕಾಳು ಮೆಣಸು ಹಚ್ಚಿದೇವೆ, ಇಲ್ಲೊಂದು ಅಡಿಕೆ ಗಿಡನೂ ಇದೆ, ಅಡಿಕೆ ಗಿಡನೂ ಇದೆ.
ಹಾಂ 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 ರೀ. ಹಾಂ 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 ರೀ. ಹ್ಞೂ ಹ್ಞೂ
ಅಲ್ಲಿ ಏನ್ ಮಾಡ್ತೇವೆ ನಾವು ಅಂತಂದ್ರೆ, ಈ ಅಡಿಕೆ ಗಿಡಗಳು ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ನಾಲ್ಕು ಗಿಡ ಇದಾವೆ.
ಹ್ಞೂ ಹಾಂ ಹಾಂ ರೀ. ಹಾಂ,
ನಾಲ್ಕು ಗಿಡಕ್ಕೆ ಏನ್ ಮಾಡ್ತೇವೆ ಅಂದ್ರೆ ನಾಲ್ಕು ಬುಟ್ಟಿ ಸಗಣಿ ಗೊಬ್ಬರ ಹಾಕ್ಬೇಕು.
ಗೊಬ್ಬರ. ಹಾಂ ರೀ.
ಗೊಬ್ಬರ ಹಾಕ್ತೇವೆ ಅಂತ ಉದಾಹರಣೆ ತಿಳ್ಕೊಳ್ಳಿ.
ಹಾಂ ಹಾಂ
ಈ ನಾಲ್ಕು ಬುಟ್ಟಿ ಸಗಣಿ ಗೊಬ್ಬರ ಹಾಕೋ ಜಾಗದಲ್ಲಿ ನಾವೇನ್ ಮಾಡ್ತೇವೆ ಅಂದ್ರೆ ಹತ್ತು ಬುಟ್ಟಿ ಹಾಕ್ಬಿಡ್ತೀವಿ.
ಹಾಂ. ಅಲ್ಲಿ ಏಲಕ್ಕಿಗೆ, ಜಾಜಿ ಗಿಡಕ್ಕೆ.
ಹಾ, ಮತ್ತೆ ಇದಕ್ಕೆ ತಿನ್ನಾಕ್ ಬೇಕಲ್ಲ, ಇದಕ್ಕೂ ತಿನ್ನಾಕ್ ಬೇಕಲ್ಲ, ಫುಡ್ ಬೇಕಲ್ಲ.
ಹಾಂ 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 ರೀ.
ಈಗ ನಾಲ್ಕು ಜನ ಊಟ ಮಾಡೋ ಟೈಮಲ್ಲಿ ಈಗ ಒಂದ್ ಏಳೆಂಟು ಜನ ಊಟ ಮಾಡ್ಲಿಕ್ಕೆ ಸಾಲೋದಿಲ್ಲ ಅದು ಊಟ.
ಹಾಂ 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 ಸರಿ ರೀ. ಹಾಂ ಹಾಂ
ನಾಲ್ಕು ಜನಕ್ಕೆ ಊಟ ಕೊಡೋ ಬದಲಿ ಒಂದ್ ಏಳೆಂಟು ಜನ ಕೊಟ್ಬಿಡೋದು.
ಹಾಂ ಸರಿ.
ಒಂದೇದಾಯ್ತಾ?
ಹಾಂ ರೀ.
ಒಂದ್ ಸ್ವಲ್ಪ ಗೊಬ್ಬರ ಹೆಚ್ಚಿಗೆ ಹಾಕ್ಬೇಕಾಗ್ತದೆ. ಎಷ್ಟು ಬೆಳೆ ಬೆಳೆದಾಗ ಗೊಬ್ಬರ ಸ್ವಲ್ಪ ಹೆಚ್ಚಿಗೆ ಹಾಕ್ಬೇಕಾಗ್ತದೆ.
ಹಾಂ ಹಾಂ ಹಾಂ. ಅಲ್ರಿ, ನಮಗೆ ಲಾಭ ಐತಂದ್ರೆ ಮಾಡ್ಲೇಬೇಕಾಕತ್ತಲ್ರಿ.
ಆಮೇಲೆ ಮಾಡ್ಲೇಬೇಕಾಗತ್ತೆ.
ಹಾಂ ಹಾಂ
ಆಮೇಲೆ ಇನ್ನೂ ಒಂದೇನಂತಂದ್ರೆ, ನಾವು ಈ ಕಾಡು ಕೃಷಿ ತರ, ಈ ಕಾಡು ತರ ಬೆಳೆದಾಗ ಏನಾಗುತ್ತೆ ಅಂದ್ರೆ, ಇಲ್ಲಿ ನೋಡಿದೆ ಕಳೆ ಏನಾರ ಬೆಳೆದತ್ತ ಈ ತೋಟದಲ್ಲಿ?
ಹ್ಞೂ ಹಾಂ ಹಾಂ. ಇಲ್ಲ ಇಲ್ಲ, ಕಳೆ ಏನು ಬೆಳೆದಿಲ್ಲ ಬಿಡ್ರಿ.
ಕಳೆ ಏನಾದ್ರೂ ಆಯ್ತಾ?
ಹಾಂ ಹಾಂ.
ಕಳೆ ನಿಯಂತ್ರಣ ಆಗುತ್ತೆ ನಮಗೆ. ಇಂಪಾರ್ಟೆಂಟ್ ಏನಾಗುತ್ತೆ ಅಂದ್ರೆ ಕಳೆ ನಿಯಂತ್ರಣ ಆಗುತ್ತೆ ನಮಗೆ.
ಹ್ಞೂ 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 ಹ್ಞೂ
ತೋಟ ಬಿಟ್ರೆ ಮತ್ತೆ ಬೇರೆ ಕೆಲಸ ಇಲ್ಲಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಅಡಿಕೆನೇ ಒಂದು ನೆಂಬಲಿಕ್ಕೆ ಆಗೋದಿಲ್ಲ. ಹಿಂಗಾಗಿ ಏಲಕ್ಕಿನೂ ಬೆಳೆದವಿ, ಕಾಳು ಮೆಣಸು ಬೆಳೆದವಿ, ಈಗ ಮತ್ತೆ ಹೊಸದಾಗಿ ಜಾಯಿಕಾಯಿ ಗಿಡನೂ ಹೊಸದಾಗಿ ಬರ್ತಾ ಇದೀವಿ.
ಹ್ಞೂ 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 ಹ್ಞೂ
ಅದರಿಂದ ಯಾವ ತರದ ಎಫೆಕ್ಟು ಕೂಡ ಇಲ್ಲ. ಅದು ಅಡಿಕೆದು ಅಡಿಕೆಗಿರುತ್ತೆ.
ಹ್ಞೂ ಹ್ಞೂ.
ಇನ್ನೂ ಅಡಿಕೆ ಅತಿ ಹೆಚ್ಚಾಗಿ ಕಾಯಿ ಬಿಡ್ತಾವೆ ವಿನಃ, ಹಾ ಕಾಯಿ ಬಿಡ್ತತೆ ವಿನಃ ಡಿಮ್ ಅಂತೂ ಆಗೋದಿಲ್ಲ.
ಇನ್ನೂ ಫಲವತ್ತತೆ ಇದಾಗತ್ತೆ. ಹಾಂ ಹಾಂ ಹಾಂ
ನಮ್ಮ ತೋಟದಲ್ಲಿ ಆಗಿಲ್ಲ, ಬೇರೆ ತೋಟದಲ್ಲಿ ನನಗೆ ಗೊತ್ತಿಲ್ಲ.
ಹಾಂ. ಅಲ್ರಿ, ನಾನು ಕಣ್ಣೆದ್ರಿಗೆ ನೋಡ್ತಾ ಇದ್ದಾನಲ್ರಿ, ಮತ್ ಅಲ್ಲ ಫಸಲ್ ಕಡಿಮೆ ಆಗಿದ್ರೆ ಮತ್ ನನಗೂ ಒಂದ್ ಸ್ವಲ್ಪ ಡೌಟ್ ಇರೋದು ಹೌದ್ರಾ?
ಹಾ
ಈ ಕಣ್ಣೆದ್ರಿಗೆ ನೋಡ್ತಾನಂದ್ರ ನನಗೆ ಧೈರ್ಯ ಬಂತ್ರಿ ಈಗ.
ಹೌದೌದೌದು. ಅಂದ್ರೆ ಇದ್ರ ಇದೆಲ್ಲ ಎಲೆದೆರಗಳು ಬೀಳ್ತದಲ್ಲ, ಎಲೆದೆರಗಳು ಬೀಳ್ತದೆ.
ಹಾ ಹಾ
ಆಮೇಲೆ ಸೂರ್ಯನ ಕಿರಣ ನೂರಕ್ಕೆ ನೂರು ಪರ್ಸೆಂಟ್ ಈ ಭೂಮಿಗೆ ಬೀಳಲ್ಲ.
ಹಾ ಹಾ
ಒಂದು ಒಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಕಿರಣ ಬೀಳ್ತದೆ ಭೂಮಿಗೆ.
ಹಾ ಹಾ
ಭೂಮಿಗೆ ಸೂರ್ಯನ ಕಿರಣ ಬೀಳಿಲ್ಲ ಅಂತಂದ್ರೆ ಫಲವತ್ತತೆ ಇರಲ್ಲ.
ಹಾ ಹಾ
ಅಷ್ಟೊಂದು ಕಾಡು ಕೃಷಿ ಏನು ಅಲ್ಲ ಇದು.
ಹ್ಮ್ ಹಾ ಹಾ ಹಾ
ಒಂದ್ ಸ್ವಲ್ಪ ಕಾಡು ತರ ಕಾಣ್ತದಲ್ಲ, ಇಲ್ಲಿ ಲೊಕೇಶನ್ ನೋಡಿದ್ರೆ ಒಂಥರ ಕಾಡು ಕಾಣಂಗ್ ಕಾಣಲ್ಲ.
ಹ್ಮ್ ಹ್ಮ್ ಹ್ಮ್.
ಕಳೆ ನಿಯಂತ್ರಣ ಆಗುತ್ತೆ.
ಕಳೆ ನಿಯಂತ್ರಣ ಆಗುತ್ತೆ, ಆಮೇಲೆ ಭೂಮಿ ಫಲವತ್ತತೆ ಆಗುತ್ತೆ.
ಆಮೇಲೆ ಹ್ಮ್ ಹ್ಞೂ ಫಲವತ್ತತೆ, ಎಲೆ ಉದುರಿ ಫಲವತ್ತತೆ ಆಗುತ್ತೆ.
ಹಾ, ಅಲ್ರಿ ನಿಂಗಣ್ಣರ, ನೀವೇನೋ ಕೇರಳದಿಂದ ಎಷ್ಟು ಒಂಬೈನೂರು ಸಾವಿರ ಕಿಲೋಮೀಟರ್ದಿಂದ ತಗೊಬಂದು ಸಸಿ ಹಚ್ಚಿದ್ರಿ.
ಹ್ಮ್ ಹಾ
ಈಗ ನಾನು ನಿಮ್ಮಲ್ಲಿ ತಗೋಬೇಕಂತ ಮಾಡಿದೆ. ನಮ್ಮಂತ ರೈತರುಗಳು ಅಷ್ಟು ದೂರ ಹೋಗಿ ತಗೊಬರಕ್ಕಾಗಲ್ರಿ.
ಹಾ ಆಗಲ್ಲ.
ಅದಕ್ಕೆ ನಿಮ್ಮಲ್ಲಿ ಈ ಸಸಿಗಳು ಏನಾದ್ರು ಸಿಗ್ತಾವ್ರ?
ಸಿಗ್ತಾವೆ ಸಿಗ್ತಾವೆ ಸಸಿ ಸಿಗ್ತವೆ.
ಹ್ಮ್.
ನಾವು ಸ್ವಲ್ಪ ಕಾಯಿನೂ ಕೊಯ್ತೇವೆ, ಸಸಿನೂ ಮಾರಾಟ ಮಾಡ್ತೇವೆ.
ಹಾ. ಹಾ.
ಬಟ್ ಇನ್ನೂ ಒಂದು ಏನಂತಂದ್ರೆ, ರೈತರು ಆಸಕ್ತಿ ಇರುವಂತ ರೈತರು ಏನದಾರಲ್ಲ, ನಿಮ್ಮಂತ ರೈತರು ಏನದಾರಲ್ಲ, ಅವರು ಈ ಗಿಡವನ್ನು ಹಚ್ಚಬೇಕಾದ್ರೆ ಯಾವುದೋ ಒಂದು ಯೂಟ್ಯೂಬ್ ಆಗಲಿ, Facebook ಆಗಲಿ, ವಾಟ್ಸಪ್ ಆಗಲಿ ನೋಡಿ ಈ ಗಿಡವನ್ನು ಹಚ್ಚಲಿಕ್ಕೆ ಹೋಗ್ಬಾರ್ದು.
ಹ್ಮ್. ಹಾ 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 ಹಾ. ಹ್ಮ್ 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 ಹ್ಮ್. ಓ, ನೀವ್ ಹೇಳ ಹಾ ಹಾ
ಯಾಕಂತಂದ್ರೆ ಬೆಳೆದಿರೋ ರೈತ, ಈ ಏಲಕ್ಕಿ ಯಾರು ಬೆಳೆದಾರೆ ಅವನ ತೋಟಕ್ಕೆ ಒಂದ್ಸರಿ ವಿಸಿಟ್ ಕೊಡ್ಬೇಕು.
ಹಾ ಹಾ. ಹ್ಮ್ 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 ಹ್ಮ್
ಈಗ ನಾವು ಏಲಕ್ಕಿ ಗಿಡ, ಏಲಕ್ಕಿ ತೋಟ ನಾವು ರೆಡಿ ಮಾಡ್ಬೇಕಪ್ಪ, ಈ ನಮ್ಮ ತೋಟ ತರ ನೀವು ಮಾಡ್ಬೇಕಾದ್ರೆ ನೀವೇನ್ ನೋಡ್ಬೇಕು, ನೀವ್ ಹೆಂಗ್ ಬಂದಿರಲ್ಲ ಈಗ ಅದೇ ತರನೇ ಬೇರೆ ರೈತರು ಕೂಡ ಬಂದು ನೋಡಿ ಈ ನಮ್ಮ ಸೊಸಿ ತಗೊಂಡು ಹೋಗ್ಲಿಕ್ಕೆ ಅಡ್ಡಿ ಇಲ್ಲ.
ಹ್ಮ್. ಹಾ ಹಾ ಹಾ. ಹ್ಮ್ ಹ್ಮ್. ಅಲ್ಲ, ಈಗ ಡೈರೆಕ್ಟ್ ನೋಡಿದ್ರ ಮಾಹಿತಿ ನಮ್ಗೆ ಗೊತ್ತಾಗ್ಬಿಡ್ತತ್ರಿ. ಈಗ ನೀವ್ ಹೇಳೋದ್ ಹೆಂಗಂದ್ರೆ, ಈಗ ಯೂಟ್ಯೂಬು ಫೇಸ್ಬುಕ್ ಅಲ್ಲಿ ನೋಡಿ ತಗೊಳೋದು ಅದು ನಾವು ನೋಡಲ್ಲ.
ಹೌದು, ಡೈರೆಕ್ಟ್ ನೋಡ್ಬೇಕು. ಹಾ ಹಾ
ಅವ್ ಯಾವ ಬೀಜ ಯಾವ ಇದನ್ನು ಸುಮ್ನೆ ಹಚ್ಚಿ ಬರೋವರೆಗೂ ನಾವು ಕಾದ ಅಷ್ಟೆಲ್ಲ ಇದು ಮಾಡಿದ್ರು ಲಾಸ್ಟ್ ಉಪಯೋಗ ಇಲ್ದಂಗ ಆಕತಿ.
ಹಾ ಹೌದು. ಹ್ಮ್ ಒಂದ್ಸರಿ ಬೆಳೆದಿರೋ ರೈತನ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಒಂದಿನ ನಮಗೆ ಟೈಮ್ ಹೋದ್ರೂ ಪರವಾಗಿಲ್ಲ, ಹೋಗಿ ಪ್ರಗತಿಪರ ರೈತನ ಹತ್ರ ಕಾಂಟ್ಯಾಕ್ಟ್ ಮಾಡಿ ಅವ್ನು ಹೆಂಗ್ ಬೆಳೆದಾನಂತ ನೋಡಿ.
ನೀ ಹಾ ಹಾ, ಸರಿ ಸರಿ. ಹ್ಮ್ ಹ್ಮ್
ನಾವೀಗ ಕೇರಳಕ್ಕೆ ಹೋಗಿ ಅಲ್ಲಿ ಎಲ್ಲಿ ಬೆಳೆದಾರ, ಹೆಂಗ್ ಬೆಳೆದಾರ ಅಂತ ನೋಡಿ ತಿಳ್ಕೊಂಡು ಆ ಮಾಹಿತಿ ಎಲ್ಲ ತಿಳ್ಕೊಂಡು ಬಂದು ನಾವು ಬೆಳೆದಿದ್ದೇವೆ.
ಹ್ಮ್ ಹ್ಮ್
ಅದು ನರ್ಸರಿಯಲ್ಲಿ ಗಿಡ ತಂದು ನಾವು ನಾಟಿ ಮಾಡೋದು ಬೇರೆ, ಪ್ರಗತಿಪರ ರೈತನ ಬೆಳೆದನ ಹತ್ರ ಹೋಗಿ ತಿಳ್ಕೊಬಂದು ನಾಟಿ ಮಾಡೋದೇ ಬೇರೆ.
ಹ್ಮ್ ಹ್ಮ್ ಹ್ಮ್. ಸರಿ ಐತ್ರಿ, ಯಾಕಂದ್ರ ಹ್ಮ್
ಹೀಗಾಗಿ ನಾನು ರೈತರಿಗೆ ನಿಮ್ಮ ಮುಖಾಂತರ ರೈತರಿಗೆ ಒಂದು ಏನು ಹೇಳಕ್ ಇಷ್ಟಪಡ್ತೇನೆ ಅಂದ್ರೆ, ಈ ಏಲಕ್ಕಿ ಬೆಳೆದಿರುವಂತ ರೈತರ ತೋಟಕ್ಕೆ ಒಂದ್ಸರಿ ವಿಸಿಟ್ ಕೊಡ್ಬೇಕು ರೈತರು.
ಹ್ಮ್ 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 ಹ್ಮ್.
ಈ Facebook ವಾಟ್ಸಪ್ ಎಲ್ಲ ನಂಬಾಡ್ರಿ.
ಅಲ್ಲ, ಹ್ಮ್ ಹ್ಮ್. ಸರಿ ಸರಿ ಸರಿ, ಯಾಕಂದ್ರ ಅದು ನಮಗೇನ್ ಕಣ್ ನೋಡಲ್ಲ.
ಅಲ್ಲಲ್ಲ ಹಾ ಅಲ್ಲಲ್ಲ ಅದು ಬೇರೆ ಯಾರೋ ಬೆಳೆದಿರೋದನ್ನ ಫೋಟೋ ಹೊಡೆದ ಹಾಕಿರ್ತಾರ.
ಹ್ಮ್
ಈ ನಮ್ ತರ ಬೆಳೆದು ಫೋಟೋ ಹಾಕನ್ ಅವ್ರಿ ನೋಡೋಣ, ನಮ್ ತರ ಬೆಳೆದು ಫೋಟೋ ಹಾಕಿ ಅವನು ಇದು ಮಾಡ್ಬೋದು.
ಹ್ಮ್ ಹ್ಮ್ ಸರಿ. ಹ್ಮ್ ಹ್ಮ್
ನಾವು ಈ ಕೇರಳಕ್ಕೆ ಹೋಗಿದ್ದಿಲ್ಲ, ನಮ್ಕಿಂತನೂ ಭಯಂಕರ ಐತೆ. ನಾವೆಲ್ಲ ಫೋಟೋ ಗೀಟ ಅಂತ ಅಂದಿಲ್ಲ, ನಮ್ಮ ಹತ್ರ ನಾವು ಇಟ್ಕೊಂಡಿದ್ದೇವೆ ಫೋಟೋ.
ಹ್ಮ್ ಹ್ಮ್ ಹ್ಮ್.
ಆದ್ರಿಂದ ಈ ಗಿಡ ಐತಲ್ಲ, ಇದು ಇದು ಎಂಟು ತಿಂಗಳಾಗೈತೆ ನೋಡಪ್ಪ.
ಹಾ ಹಾ ರೀ. ಎಂಟು ತಿಂಗಳಿಗೆ ಹಿಂಗೆ ಬಂದತ್ರಿ ಇದು.
ಎಂಟು ತಿಂಗಳು ಎಂಟು ತಿಂಗಳು ಸಾಮಾನ್ಯ ಎಷ್ಟೈತೆ? ಸಾಮಾನ್ಯವಾಗಿ ಒಂದು ಒಂದು ಇಪ್ಪತ್ತೈದರಿಂದ ಮೂವತ್ತು ಸೊಸಿ ಇದೆ.
ಓ ಹಾ ಹಾ ಹಾ.
ಕಾಯಿ ಸ್ಟಾರ್ಟ್ ಆಗಿದೆ ಆಗಲೇ. ಎಂಟು ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗಿದೆ.
ಓ, ಕಾಯ್ ಎಂಟು ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗೈತ್ರಿ.
ಹಾಂ, ಅಂದ್ರೆ ಮದರ ಕಂದು ಹಚ್ಚಿದಾಗ ಮಾತ್ರ ಈ ಕಾಯಿ ಬರೋದು, ಸೊಸಿ ಹಚ್ಚಿದ್ರೆ ಬರಲ್ಲ ಕಾಯಿ.
ಓಹೋ ಹೋ. ಹ್ಮ್ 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 ಹ್ಮ್.
ಇದು ಎಂಟು ತಿಂಗಳ ಸೊಸಿ ಇದು. ಈ ಎಂಟು ತಿಂಗಳು ಸೊಸಿ ಇದು ಚಲೋ ಬಂದಿದ.
ಇಲ್ಲ, ಚೆನ್ನಾಗ್ ಬಂದತ್ ಬಿಡ್ರಿ.
ಅಂದ್ರೆ ಗೊಬ್ಬರನ ಆ ಥರ ಬಿದ್ದಿದಲ್ಲ, ಸಗಣಿ ಗೊಬ್ಬರ.
ಹ್ಮ್. ಇಲ್ಲ, ಗೊಬ್ಬರ ಮತ್ತೆ ಈ ತರ ಹಾಕಿರಿ, ಒಳ್ಳೆ ಚೆನ್ನಾಗಿ ಬಂದತ್.
ಇದೆಲ್ಲ ಗೊಬ್ಬರನೇ ಇದು.
ಹಾ ಹಾ ಹಾ.
ಗೊಬ್ಬರ ಈ ಥರ ಹಾಕಿದ್ರೆ ಈ ಥರ ಬೆಳೀತವೆ. ಈ ಥರ ಗೊಬ್ಬರ ಹಾಕಿದ್ರೆ ಅಡಿಕೆ ಯಾಕೆ ಕಾಯಿ ಬಿಡಲ್ಲ?
ಹ್ಮ್ ಹ್ಮ್. ಅಲ್ಲ, ಬಿಡ್ತತ್ ಬಿಡ್ರಿ.
<laughs> ಅಡಿಕೆನೂ ಕಾಯಿ ಬಿಡ್ತದೆ, ಎಲ್ಲ ಕಾಯಿ.
ಅಲ್ಲ, ಜನ ಮಾತಾಡ್ತಾರ, ಆದ್ರ ಇಲ್ಲಿ ತೋಟದಾಗ ನಾನು ನೋಡಿದ್ರೆ ಖುಷಿ ಅನಿಸ್ತದೆ.
ಹಾ, ಅಲ್ಲಿ ಬಂದು ನೋಡ್ಬೇಕು ರೈತರು. ಪ್ರಗತಿಪರ ಏಲಕ್ಕಿ ಬೆಳೆಯುವ ರೈತರು ಏನದಾರಲ್ಲ ಅವರು ಪ್ರಗತಿ.
ಹಾ ಹಾ.
ನಾವೇನ್ ನಾವ್ ಒಬ್ಬರೇ ಬೆಳೆದಿಲ್ಲ, ಭಾಳ ಜನ ಬೆಳೆದಾರ ಕರ್ನಾಟಕ ರಾಜ್ಯದಲ್ಲಿ.
ಹ್ಮ್.
ಈ ಹೊಸ ಬೆಳೆ ಆಗಿರೋದನ್ನ ಭಾಳ ಜನ ಬೆಳೆದಿದ್ದಾರೆ.
ಹಾ ಹಾ. ಹ್ಮ್.
ಬಟ್ ಯಾರು ಬೆಳೆದಾರ ಅವ್ರ ತೋಟಕ್ಕೆ ಹೋಗಿ ಒಂದ್ಸರಿ ವಿಸಿಟ್ ಕೊಟ್ಟು ಅದನ್ನ ಹೆಂಗ್ ಬೆಳೆದಾರ ನೋಡಿ ನಾವು ಗಿಡ ಹಚ್ಚೋದು ಒಳ್ಳೇದು. ಯೂಟ್ಯೂಬ್ ಫೇಸ್ಬುಕ್ ಎಲ್ಲ ನೋಡಿ ಹಚ್ಚೋದು ತುಂಬಾ ತಪ್ಪಾಗುತ್ತೆ ಅಂತ ನನ್ನ ಅನಿಸಿಕೆ.
ಅಲ್ರಿ ನಿಂಗಣ್ಣರೇ, ನನಗೆ ಭಾರಿ ಖುಷಿ ಆತ್ರಿ.
ಅವ್ರವರೇ ಇಷ್ಟ ಇಲ್ಲ.
ಯಾಕಂದ್ರ ಈಗ ಸುಮ್ನೆ ನೌಕ್ರಿ ನೌಕ್ರಿ ಇರ್ತಾರ, ಅವ್ರು ತಿಂಗ್ಳುಗಂಟ್ಲೆ ಸಂಬಳ ಕಾಯ್ಬೇಕು, ನಟ್ಟಕ್ಕೆ ಸಂಬಳ ಆಗಲ್ಲ.
ಹಾ ಹಾ
ಈ ಥರ ಹಿಂಗೆ ನನಗೆ ಹೆಂಗೆ ಅನಿಸ್ತಂದ್ರೆ, ಈಗ ಯಾರು ಯಾವ ಸಂಬಳ ಕೊಡ್ಬೇಕಾಗಿಲ್ಲ, ಏನಿಲ್ಲ.
ಹಾ
ಆ ತಿಂಗಳ ತಿಂಗಳ ಇದು ಮಿಶ್ರ ಬೆಳೆ, ವಾಣಿಜ್ಯ ಬೆಳೆ, ಆಮೇಲೆ ನಮ್ಮ ಹತ್ರನೇ ಬಂದು ತಗೊಂಡು ಹೋಗ್ತಾರೆ.
ಹೌದು ಹೌದು ಹಾ ಹೌದು ಹೌದು.
ಅಂದಾಗ ನನಗೆ ಇದು ಮಾಡಿದ್ರೆ ನನಗೆ ಅನ್ ಅನುಕೂಲ ಆಕತ್ರಿ. ಈ ನೌಕರಿ ಪಾಕ್ರಿ ಅದಕ್ಕಿಂತ ಇದು ದೊಡ್ಡ ಎ ಗ್ರೇಡ್ ಹುದ್ದೆ ಇದ್ದಂಗೆ ರೀ ಇದು.
ಅಲ್ಲಲ್ಲ ಇದು ಹ್ಮ್ ಏ ಹೇಗಿರೋದು ಹೇಗಿರೋದು ಹೌದು ಹೌದು.
ಎ ಗ್ರೇಡ್ ಹುದ್ದೆ ಇದ್ದಂಗೆ ಇದು. ನನಗೆ ಭಾಳ ಖುಷಿ ಆತ್ರಿ ಇದು.
ಅಲ್ಲಲ್ಲ, ಇದು ಸಾಮಾನ್ಯವಾಗಿ ಈ ಅಡಿಕೆ ಫಸಲು ಒಂದ್ ಎಕರೆದಲ್ಲಿ ಅಡಿಕೆಯಲ್ಲಿ ನಾವ್ ಏನ್ ತೆಗಿತೇವಲ್ಲ, ನಾಲ್ಕರಷ್ಟು ಲಾಭ ನಮಗೆ ಆಕ್ಚುಲಿ ಏಲಕ್ಕಿಲಿ ಬರ್ತಾ ಇದೆ.
ಹ್ಮ್. ಏಲಕ್ಕಿಗ್ರಿ. ಹಾಂ ಹಾಂ. ಅಲ್ಲ,
ಇವತ್ತಿನ ರೇಟ್ ಮೂರು ಸಾವಿರದ ಐನೂರು ರೂಪಾಯಿ ಒಂದು ಕೆ ಜಿ ಏಲಕ್ಕಿ ಇದೆ.
ಎಷ್ಟು ರೀ?
ಮೂರ್ ಸಾವಿರದ ಐನೂರು ಐನೂರು ರೂಪಾಯಿ ಒಂದು ಕೆ ಜಿ ಏಲಕ್ಕಿಗೆ ಇದೆ.
ಮೂರು ಸಾವಿರದ ಐನೂರು. ಹ್ಞೂ. ಹಾಂ, ಮತ್ತೆ ಹ್ಞೂ ಹ್ಞೂ
ಮುಂದಿನ ವರ್ಷ ಇದೇ ದಿನಕ್ಕೆ ಈ ಗಿಡ ಎರಡು ಕೆ ಜಿ ಏಲಕ್ಕಿ ನಾ ಕೊಯ್ದು ತೋರಿಸ್ತೇನೆ ಇದ್ರಲ್ಲಿ.
ಎರಡು ಕೆ ಜಿ ಅಂದ್ರೆ ಹಂಗಾರೆ ಎಷ್ಟು ಆತ್ರಿ?
ಎರಡು ಕೆ ಜಿ ಇದು ಒಂದೇ ಬುಡದಲ್ಲಿ, ಇದು ಒಂದೇ ಬುಡದಲ್ಲಿ ನಾನು ಮುಂದಿನ ವರ್ಷ ಇದೇ ಟೈಮಿಗೆ ಬನ್ನಿ ವಿಡಿಯೋ ಮಾಡುವ, ಮಿನಿಮಮ್ ಬಡತನಕ್ಕಂದ್ರೆ ಎರಡು ಕೆ ಜಿ ಏಲಕ್ಕಿ ನಾನು ತೆಗಿಬಲ್ಲೆ.
ಆರು ಸಾವಿರ ರೂಪಾಯಿ. ಹಾಂ. ಹ್ಞೂ ಹ್ಞೂ ಹ್ಞೂ
ಇವತ್ತಿನ ರೇಟ್ ಮೂರುವರೆ ಸಾವಿರ ರೂಪಾಯಿ ಇದ್ರೆ ಏಳು ಸಾವಿರ ರೂಪಾಯಿ ರೊಕ್ಕ ನನಗೆ ಈ ಒಂದು ಬುಡದಲ್ಲಿ ಬರುತ್ತೆ.
ಬರ್ತತಿ. <laughs> ಅಲ್ರಿ, ಅಡಿಕೆ ಮೀರ್ಸ್ತತಲ್ಲ ಇದು.
ಐದು ಎಕರೆ ಪ್ಲಾಟಲ್ಲಿ ಪೂರ್ತಿ ಏಲಕ್ಕಿ ಹಚ್ಚಿದ್ದೀವಿ. ಒಂದ್ ಎಕರೆ ಎರಡು ಎಕರೆ ಮಾಡಿಲ್ಲ ನಾವು, ಐದು ಎಕರೆ ಪೂರ್ತಿ ಪ್ಲಾಟ್ ಏಕ ಕವರ್ ಆಗಿದೆ.
ಹಾಂ, ಅಡ್ಡಿಲ್ಲ. ಹಾಂ ಹಾಂ
ಅವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೀವಿ, ಈಗ ಐದು ಎಕರೆ ಅಡಿಕೆ ತೋಟ ಇದೆ.
ಹಾಂ. ಹ್ಞೂ ಹ್ಞೂ.
ಐದು ಎಕರೆ ಅಡಿಕೆ ತೋಟದಲ್ಲಿ ಎಲ್ಲಿ ನೋಡಿದ್ರು ಬರೀ ಏಲಕ್ಕಿ. ನಾನು ಅಲ್ಲೆಲ್ಲ ಕಾಣುತ್ತಿಲ್ಲ, ಅಲ್ಲ ಪೂರ್ತಿ ಏಲಕ್ಕಿನೇ ಎಲ್ಲ ಪೂರ.
ಅಲ್ರಿ, ಈಗ ಅದೇ ನಮ್ಮಂತ ಏನಾರು ರೈತರು ಬಂದ್ರೆ ನೀವು ಸಸಿಗಳು ಕೊಡ್ತೀರ ಹಂಗಾರ?
ಕೊಡ್ತೇವೆ ಕೊಡ್ತೀವಿ, ಸೊಸಿನೂ ಕಿತ್ತು ಮಾರಾಟ ಮಾಡ್ತೇವೆ, ಬಟ್ ಕಾಯಿನೂ ಕೊಯ್ತೀವಿ.
ಹಾಂ ಹಾಂ ಹಾಂ. ಹ್ಞೂ. ಅಂದ್ರೆ ಡೈರೆಕ್ಟ್ ಬಂದು ನೋಡ್ಕೊಂಡ್ ತಗೊಂಡ್ ಹೋಗೋದ ಬೆಸ್ಟ್ ಅಂತ ನೀವು ಹೇಳ್ತೀರಿ.
ಅಂದ್ರೆ ಡೈರೆಕ್ಟ್ ನಮ್ಮ ತೋಟಕ್ಕೆ ವಿಸಿಟ್ ಕೊಡ್ಬೇಕು.
ಹಾಂ
ವಿಸಿಟ್ ಕೊಟ್ಟು ನಮ್ಮ ತೋಟ ನೋಡಿದ ನಂತರ ನಮ್ಮ ತರ ವ್ಯವಹಾರ ಮಾಡ್ಲಿ ಅವ್ರು. ಅಲ್ಲಿ ತನಕ ಈ ಮೊಬೈಲ್ನಾಗ ಫೋನ್ನಾಗ ವ್ಯವಹಾರ ಮಾಡಿ ಸರಿ ಆಗಲ್ಲ.
ಹಾಂ ಹಾಂ
ಬಂದು ನೋಡಿ ಅವ್ರು ಕಣ್ಣಾರ್ ನೋಡ್ಬೋದಲ್ಲ ಇಲ್ಲಿ, ಇನ್ನೇನ ಡೂಪ್ಲಿಕೇಟ್ ಆಯ್ತಾ ಒರಿಜಿನಲ್ ಆಯ್ತಾ ಅಥವಾ ಯಾವ ತಳಿ ಇದು, ಅದು ಏನು ಸಕಲೇಶ್ಪುರ ಪಾಟಿನೋ ಅಥವಾ ಲೋಕಲ್ ತಳಿನೋ ಅಥವಾ ನೆಲ್ಯಾಣಿ ಗ್ರೀನ್ ಗೋಲ್ಡ್, ಎಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ.
ಹಾಂ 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 ಹಾಂ. ನೋಡ್. ಹ್ಞೂ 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 ಹ್ಞೂ
ಕಾಯಿ ಬಿಟ್ಟದ್ ನೋಡಿದ್ರೆ ಗೊತ್ತಾಗುತ್ತೆ. ಯಾವ ಸೀಸನ್ ಅಲ್ಲಿ ಬಂದ್ರೆ ಕಾಯಿ ಇರ್ತದೆ ಇದ್ರಲ್ಲಿ, ಕಾಯಿ ಇಲ್ಲ ಅಂತ ಏನಿಲ್ಲ. ಮಳೆಗಾಲದಲ್ಲಿ ಇರ್ತದೆ, ಕಾಯಿನೂ ಇರ್ತದೆ. ಅಂದ್ರೆ ಒಂದು ಸೀಸನ್ ಅಂತ ಇರ್ತದೆ, ಆ ಸೀಸನ್ ಮುಗಿದ್ಮೇಲೂ ಕೂಡ ಕಾಯಿ ಇರ್ತದೆ, ಅಷ್ಟೊಂದು ಇರಲ್ಲ.
ಹ್ಞೂ ಹ್ಞೂ. ಹಾಂ, ಅದು ಎಳೆದು ಅವಾಗ ಬೆಳಿತಾ ಇರುತ್ತೆ.
ಹಾ ಹೇಳೋದು ಅವು ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಗಿರೋದು ಒಂದು ಕಾಯಿ ಇರ್ತವೆ. ಯಾವ ಟೈಮಲ್ಲಿ ಬಂದ್ರೂ ಕಾಯಿ ಇರ್ತದೆ, ಜಳ ಜಳ ಆಗೋದಿಲ್ಲ.
ಹಾಂ ಹಾಂ. ಓಹೋ, ಅಡ್ಡಿಲ್ರಿ. ಹ್ಞೂ ಹ್ಞೂ ಹ್ಞೂ. ಅಲ್ಲ ನಿಂಗಣ್ಣರೇ, ಈಗ ನಿಮ್ಮ ತೋಟದಲ್ಲಿ ನಾನು ನೋಡಿರೋ ಪ್ರಕಾರ ಏಲಕ್ಕಿ, ಆಮೇಲೆ ಅಡಿಕೆ, ಜಾಜಿಕಾಯಿ, ಮೆಣಸು ಈ ಥರ ಎಲ್ಲ ಗಿಡಗಳು ಇದಾವ್ರಿ.
ಹ್ಮ್ ಹ್ಮ್
ಮತ್ತೆ ಬೇರೆ ಏನಾದರೂ ಗಿಡಗಳು ಏನಾರ ಇದಾವ ಮತ್ತೆ ನಿಮ್ಮ ತೋಟದಲ್ಲಿ?
ನಮ್ಮ ತೋಟದಲ್ಲಿ ಸಾಮಾನ್ಯವಾಗಿ ಎಲ್ಲಾ ಜಾತಿ ಗಿಡಗಳು ಇದಾವೆ.
ಹಾಂ.
ನಿಂಬೆ ಗಿಡ ಅದಾವೆ, ಅವು ಹಣ್ಣಿನ ಗಿಡಗಳೆಲ್ಲ ಇದಾವೆ, ಯಾಪಲ್ ಗಿಡನೂ ಎಲ್ಲ ಎಲ್ಲ ಇದಾವೆ, ಯಾಪಲ್ ಗಿಡ ಅದಾವೆ.
ಹ್ಞೂ. ಹಾಂ. ಹೌದ್ರಾ? ಹಾಂ ಹಾಂ ಹಾಂ
ಆಮೇಲೆ ಈ ಹಣ್ಣಿಗೆ ಸಂಬಂಧಪಟ್ಟ ಗಿಡಗಳು ಸಾಮಾನ್ಯ ಒಂದು ಇಪ್ಪತ್ತೈದು ಮೂವತ್ತು ಜಾತಿ ಹಣ್ಣಿನ ಗಿಡಗಳೆಲ್ಲ ಇದಾವೆ.
ಹಾಂ ಹಾಂ ಹಾಂ
ಅವೆಲ್ಲ ಆಕ್ಚುಲಿ ಒಂದ್ ಸ್ವಲ್ಪ ಸ್ವಲ್ಪ ಕಾಯಿ ಬಿಡ್ತಾ ಇದಾವೆ, ಇನ್ನೂ ಸಣ್ಣ ಸಣ್ಣ ಗಿಡ ಅದಾವೆ.
ಹಾಂ. ಹ್ಞೂ.
ಅಂದ್ರೆ ನಿಮಗೆ ಇನ್ನೊಂದು ವಿಶೇಷವಾದ ಒಂದು ಗಿಡ ನಾ ತೋರಿಸ್ತೇನೆ ಬರ್ರಿ. ಇಲ್ಲೊಂದು ಗಿಡ ಐತೆ, ವಿಶೇಷವಾದ ಗಿಡ.
ವಿಶೇಷವಾದ ಗಿಡ ರೀ. ಹಾಂ
ನಾನು ಆಕ್ಚುಲಿ ನೋಡಿದ್ದಿಲ್ಲ ಅದನ್ನ, ನಾವು ಹಚ್ಚಿ ಬೆಳೆದು ತೋರಿಸ್ತದೆ ನಿಮಗೆ.
ಹಾಂ ಹಾಂ
ಬರ್ರಿ ನೋಡೋಣ.
ಹಾಂ. ಹ್ಞೂ.
ಒಂದು ವಿಶೇಷವಾದ ಗಿಡ ಇದು. ಈ ಸಾಮಾನ್ಯ ಜನರಿಗೆ ಗೊತ್ತೇ ಇಲ್ಲ ಇದು ಎಂತ ಗಿಡ ಅಂತ. ಇಲ್ಲೇ ಇದೆ ಬಾ.
ಇದು ಎಂತ ಗಿಡ ಹೇಳ್ರಿ ನೋಡುವ. ಒಂದು ಹಣ್ಣು ಕಾಯಿ ಕೊಯ್ತೇನೆ, ಬಹಳ ಚಂದ ಬರ್ತದೆ ಇದು ಹೂವು. ಇದು ಎಂತ ಗಿಡ ಆಗಿರ್ಬೋದು ಹೇಳ್ರಿ ನೋಡುವ.
ಇದು ನಾನು ನೋಡಿಲ್ರಿ ಗಿಡ ಇದು. ನೀವೇ ಒಂದ್ ಸ್ವಲ್ಪ ನನಗೆ ಮಾಹಿತಿ ತಿಳಿಸ್ಕೊಟ್ರೆ ಅಡ್ಡಿ ಇಲ್ಲ.
ನೋಡಿಲ್ಲ, ಒಂದ್ ಕಾಯಿ ಕೊಯ್ತೇನೆ ಇದನ್ನ. ಇದು ನಮ್ಮ ಇವ್ರದಾರಲ್ಲ, ನಮ್ಮ ವಿಶ್ವ ನಾಯಕರು ಯಾರು, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮೊನ್ನೆ ಒಂದು ಗಿಡವನ್ನು ಹಚ್ಚಿ ನೀರು ಉಣಿಸ್ತಾ ಇದ್ರು.
ಹಾ ಹಾ ಓ, ನರೇಂದ್ರ ಮೋದಿ ಅವರು. ಹಾ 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 ಹಾ
ಆ ಅವ್ರು ಹಚ್ಚಲಿಕ್ಕೆ ನಾನು ಸಾಮಾನ್ಯವಾಗಿ ಇದನ್ನ ಒಂದು ಎರಡು ವರ್ಷಗಳ ಹಿಂದೆ ಎರಡು ಗಿಡ ತಂದು ಹಚ್ಚಿದ್ವಿ.
ಹ್ಮ್
ಒಂದು ಗಿಡ ಸತ್ತೋಯ್ತು, ಒಂದು ಗಿಡ ಬದುಕಿದೆ.
ಹಾ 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 ಹಾ
ಇದ್ರದ್ದು ವಿಶೇಷತೆ ಮತ್ತು ಇದ್ರದ್ದು ಪವರ್ ಏನಂತ ಅಂದ್ರೆ, ಮೊನ್ನೆ ನಮ್ಮ ಮೋದಿಜಿ ಅವರು ಒಂದು ಗಿಡ ಹಚ್ಚಿ ನೀರು ಉಣಿಸ್ತಿದ್ರು, ಅದೊಂದು ವಿಡಿಯೋ ನೋಡಿದ್ ನಾನು. ಅವಾಗ ಗೊತ್ತಾಗಿದೆ ಇದು ನಮ್ಮದು, ನಮ್ಮ ತೋಟದಲ್ಲಿ ಈ ಗಿಡ ಐತಿ ಅಂತ.
ಹಾ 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 ಹ್ಮ್ ಹ್ಮ್ ಹಾ ಹ್ಮ್
ಇದು ನೋಡಿ, ಇದು ಇದು ಕಾಯಿ ಬಂತ. ಇದು ನೋಡಿ, ಇದಕ್ಕೆ ಸಿಂಧೂರ ಅಂತ ಹೇಳ್ತಾರೆ, ಕುಂಕುಮ ಗಿಡ ಅಂತ ಹೇಳ್ತಾರೆ ನಮ್ಮಲ್ಲಿ.
ಓ ಸಿಂಧೂರ. ಹಾ ಹಾ ಹ್ಮ್ ಕುಂಕುಮದ ಓ ಹಾ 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 ಹ್ಮ್ ಹ್ಮ್
ಇದು ಸಿಂಧೂರು ಗಿಡ ನೋಡಿ ಯಾವ ತರ ಐತಿ ಕುಂಕುಮ ಕಲರ್ ನೋಡಿ, ಕಲರ್ ಹೆಂಗೈತೆ. ಇದೇ ಸಿಂಧೂರ.
ಇದು ನೋಡಿದ್ರೆ ಕಲರ್ ನೋಡಿದ್ರೆ ಎಷ್ಟು ಚಂದ ಕಲರ್ ಐತಿ. ಇದನ್ನ ಇದ್ರದ್ದು ಏನೇನಕ್ಕೆ ಯೂಸ್ ಆಗತ್ರಿ ಇದು?
ಇದಿದ ಇದು ಲಿಪ್ಟಿಕ್ಕಿಗೆ ಹಚ್ಕೊಂತಾರೆ.
ಹ್ಮ್ ಹಾ
ಆಮೇಲೆ ಫುಡ್ಡಿಗೆ ಹೋಗುತ್ತೆ, ತಿನ್ನೋ ಫುಡ್ಡಿಗೆ ಒಂದು ಕಲರಿಗೆ ಹೋಗುತ್ತೆ ಇದು.
ಓಹೋ, ಈ ಕೇಸರಿ ಬಾತು, ಈ ಆ ಸ್ವೀಟ್ಸ್ಗಳಿಗೆ ಕಲರ್ ಹಾಕ್ತಾರಲ್ರಿ.
ಎಂತಂದ್ರೆ ಹೋಗ್ತದೆ, ಒಟ್ಟ ಫುಡ್ಡಿಗೆ ಹೋಗ್ತದೆ. ಹಾ ಹಾ ಸ್ವೀಟ್ ಸ್ವೀಟ್ ಕಲರ್ ಆಗ್ತದೆ ಅಂತಾರ.
ಹಾ ಹಾ ಹಾ
ಆಮೇಲೆ ತಿನ್ನಕ್ ಫುಡ್ಡಿಗೆ ಹೋಗುತ್ತೆ, ಆಮೇಲೆ ಲಿಪ್ಟಿಕ್ ಹಚ್ಕೊಳ್ತಾರೆ.
ಹಾ
ಇದೆಲ್ಲ ಸಣ್ಣ ರೇಟ್ ಅಲ್ಲ, ಇದು ದೊಡ್ಡ ರೇಟ್ ಇದೆ, ಸಾವಿರಾರು ಗಂಟ್ಲೆ ಇದೆ ಕೆ ಜಿ ಲೆಕ್ಕಾಚಾರದಲ್ಲಿ
ಅಲ್ ಅಲ್ರಿ, ಇದು ಆಯುರ್ವೇದಿಕ್ ಅಲ್ಲ, ಕೆಮಿಕಲ್ಸ್ ಅಲ್ಲ ಇದು. ಮತ್ ರೇಟ್ ಇದ್ದೇ ಇರುತ್ತೆ ಇದು.
ಹಚ್ಕೊಂತಾನೆ. ನಾವು ಕರ್ರಗದವಲ್ಲ, ಇದು ಕಾಣಲ್ಲ, ಕಾಣ್ತಾ ಐತ ಗೊತ್ತಿಲ್ಲ.
ಹ್ಮ್ ಹಾ ಹ್ಮ್ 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 ಅಲ್ಲ, ನಾನು ಒಂದ್ ಸ್ವಲ್ಪ ಹಚ್ಕೊಂತ ಅಂತಡ್ರಿ.
ಬೆಳಗಿದ್ರೆ ಬಹಳ ಚಂದ ಕಾಣ್ತತೆ, ಕಾಣ್ತದ? ಹಾ, ನಾವು ಕಪ್ಪದವಲ್ಲ, ಹಿಂಗಾಗಿ ಬೆಳಕಿ ಕಾಣಲ್ಲ ಇದು. ಹಚ್ಕೇರಿ ನೋಡು, ಏ ಪವರ್ಫುಲ್ ಇದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಕುಂಕುಮ ಅಂದ್ರೆ ಪಕ್ಕ ಕುಂಕುಮನೆ.
ಅಲ್ಲ, ಆಯುರ್ವೇದಿಕ್ ರೀ ಇದು, ಗಿಡದಿಂದ.
ಹ್ಮ್ ಆಯುರ್ವೇದಿಕ್ ಗಿಡದಿಂದ
ಈಗ ನಾವು ಅಂಗಡಿ ತಗೊಬರ್ತೇವ ಅದು ಕೆಮಿಕಲ್ಸ್. ಈಗ ಇದು ನೋಡ್ರಿ ಡೈರೆಕ್ಟ್ ನನಗೆ ಆಶ್ಚರ್ಯ ಆಗ್ಬಿಡ್ತು.
ಇದು ಡೈರೆಕ್ಟ್ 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 ಕುಂಕುಮ ಗಿಡ ಅಂದ್ರೆ ಇದು.
ಹಾ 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 ಹಾ
ಇದು ಬಹಳ ಕಾಸ್ಟ್ಲಿ ಅಂತ ಹೇಳ್ತಾರೆ, ಸಾವಿರಾರು ರೂಪಾಯಿ ಗಂಟ್ಲೆ ಕೆಜಿ ಐತಂತೆ.
ಹಾ
ನಮ್ದಿಂದ ಗಿಡ ಇದೊಂದು ಮಾತ್ರ ವಿಶೇಷತೆವಾದ ಒಂದು ಗಿಡ, ಬಹಳ ಚಂದ ಹೂ ಬಿಡ್ತತೆ, ಬಹಳ ಚಂದ ಹೂ ಬಿಡುತ್ತೆ ನೋಡಿ.
ಹಾ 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 ಹಾ
ಅದು ಹೂ ಇನ್ನೊಂದ್ಸರಿ ಬೇಕಾದ್ರೆ ತೋರಿಸ್ತೀನಿ ನಾನು ನಿಮಗೆ.
ಅಲ್ಲ, ಹೂ- ಗಿಡ ನೋಡಿದ್ರೆ ಒಂಥರ ಡಿಫ್ರೆಂಟ್ ಐತ್ ಬಿಡ್ರಿ.
ಡಿಫ್ರೆಂಟ್ ಐತೆ ಇದು. ಮೊನ್ನೆ ಮೋದಿಜಿ ಅವರು ಇದೊಂದು ಗಿಡ ಹಚ್ತಾ ಇದ್ರು, ಅವಾಗ ನಾನು ಯೂಟ್ಯೂಬ್ ಅಲ್ಲಿ ನೋಡಿದೆ ಇದನ್ನ.
ಹಾ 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 ಓಹೋ, ಅಲ್ಲ, ಅದು ಒಣಗಿ ಆದ್ಮೇಲೆ ಯೂಸ್ ಆಗದ್ರ ಅದು?
ಈ ತರ ಹೂ ನೋಡ್ರಿ, ಗೊಂಚಲು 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 ಹೂ ಬಿಡ್ತಾವ. ಬೀಜ ಅದು.
ಅಲ್ಲ, ಓ, ಈಗ ಒಣಗಿತ್ತಲ್ಲ, ಒಣಗಿ ಆದ್ಮೇಲೆ ಯೂಸ್ ಮಾಡೋದ್ರ ಇದು?
ಹಾ, ಒಣಗಿ ಆದ್ಮೇಲೆ ಯೂಸ್ ಮಾಡೋದು.
ಹಾ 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 ಹ್ಮ್.
ಇದೆ ನೋಡಿ ಎಷ್ಟು ಕಲರ್ ಹೆಂಗೈತೆ ನೋಡ್ರಿ, ತಿಕ್ಕಿದ ತಕ್ಷಣ ಹಂಗ ಫುಲ್ ರೆಡ್ ಅಂದ್ರೆ ರೆಡ್ ಈ ತರ ಕಲರ್ ಬರ್ತದೆ.
ಏ, ಅಡ್ಡಿ ಬಿಡ್ರಿ, ಎಲ್ಲ ವಿಶೇಷ ಗಿಡ ನೋಡ್ದಂಗ ಆತು. ಎಲ್ಲ ನೀವು ನಿಜ ಲಾಸ್ಟಿಗೆ ಅದನ್ನ ನನಗೆಲ್ಲ ತು- ಹಾ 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 ಹಾ
ವಿಶೇಷ ಗಿಡನ ಮತ್ತಿಲ್ಲ. ಇಲ್ಲ, ಹಣ್ಣಿನ ಗಿಡ ಇದು ಯಾವ್ದು, ಇದು ಜಾತಿ ಹಣ್ಣಿನ ಗಿಡ, ಅದು ಜಂಬು ನೇರಳೆ ಗಿಡ, ಅದು ಆಪಲ್ ಗಿಡ, ಇದು ಪೇರ್ಲೆ ಗಿಡ, ಅದು ಸಪೋಟ ಗಿಡ. ಇಲ್ಲ ನೋಡಿ, ನಿತ್ತಲ್ಲೇ ಒಂದು ಐದು ಜಾತಿ ಹಣ್ಣಿನ ಗಿಡಗಳು ಇದಾವೆ.
ಐದ ಬಿಡ್ರಿ, ಐದು ಐದು ಐದು. ಹಾ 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 ಹಾ
ನಿತ್ತಲ್ಲೇ ಒಂದು ಐದಾರು ಜಾತಿ. ಇದು ಒಂದು ಜಾತಿ ಹಣ್ಣಿನ ಗಿಡ, ಇದೊಂದು, ಇದು ಮಲ್ಲಿಕ ಮಾವು. ಇದು ಯಾಕು ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಸಾಕಾಯ್ತು ಆಪಲ್ ಗಿಡಕ್ಕೆ.
ಹಾ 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 ಸಪೋಟ ಗಿಡ.
ಇದು ಸಪೋಟ ಗಿಡ.
ಹಾ ಹಾ
ಆಮೇಲೆ ಇಲ್ಲಿ ಒಂದು ವಿಶೇಷತೆ ಒಂದು ಒಂದು ಗಿಡ ಇದೆ. ಈ ಗಿಡ ವಿಚಿತ್ರ, ನನಗೆ ಒಂದು ವಿಚಿತ್ರವಾಗಿದೆ
ಹಾ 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 ಹಾ
ಇದು.
ಚಿಕ್ಕದಿದು ನೋಡ್ರಿ. ಇದೊಂದು ನನಗೆ ಆ ತರ ಹೆಂಗೆ ನಿಮಗೆ ವಿಶೇಷ ಗಿಡ ಆತಲ್ಲ, ನನಗೂ ಅದೇ ತರ ಇದೇ ತರ ವಿಶೇಷವಾದ ಒಂದು ಗಿಡ.
ಹಾ ಹಾ
ನಾನು ಆಕ್ಚುಲಿ ಎಲ್ಲಿ ನೋಡಿದ್ದಿಲ್ಲ ಇದನ್ನ.
ಓ ಹಾ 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 ಹಾ
ಅಲ್ಲಿ ನಾವು ಸ್ವಲ್ಪ ಆಂಧ್ರಕ್ಕೆ ಹೋಗಿದ್ವಿ ಒಂದ್ಸಾರಿ, ಆಂಧ್ರದಿಂದ ತಗೊಬಂದು ಗಿಡ ಹಚ್ಚಿದ್ದೇವೆ.
ಹಾ ಓ ಹೋ ಹೋ
ಇದು ಈ ಈ ತರ ಹಣ್ಣು ಬಿಡ್ತದಲ್ಲ ಇದು, ಮತ್ತೆ ಈ ಹಣ್ಣು ಉದುರಿದ ತಕ್ಷಣ ಈ ತರ ಮತ್ತೆ ಕಾಯಿ ಸ್ಟಾರ್ಟ್ ಆಗುತ್ತೆ ಇದು.
ಹ್ಮ್ ಹ್ಮ್ ಓ ಹೋ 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 ಹಾ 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 ಹ್ಮ್ ಹ್ಮ್
ಈ ತರ ಹಣ್ಣು ಕಾಯಿ. ಇದು ಹುಳಿ ಅಂದ್ರೆ ಒಂದು ಸಾಮಾನ್ಯ ಒಂದು ಹತ್ತು ನಿಂಬೆ ಹಣ್ಣಿಗೆ ಸಮ ಇದು ಒಂದು ಕಾಯಿ ಮೂಸಂಬಿ ಹಣ್ಣು.
ಒಂಥರ ಮೂಸಂಬಿ ಹಣ್ಣಿಂದ ವಾಸನೆ ಬಂದಂಗ ಬರ್ತೈತ್ರಿ.
ಹತ್ತು ನಿಂಬೆ ಹಣ್ಣು ಹಿಂಡಿದಾಗ ಎಷ್ಟು ಹುಳಿ ಬರ್ತದೆ ಅಷ್ಟು ಹುಳಿ ಇದು ಒಂದು ಹಣ್ಣಲ್ಲಿ ಇರ್ತದೆ.
ಹಾ ಹಾ ಓ ಹೋ ಹೋ ಹಾ ಹಾ
ಹತ್ತು ನಿಂಬೆ ಹಣ್ಣು ಹಿಂಡಿ ಎಷ್ಟು ಹುಳಿ ಆಗಿರ್ತದೆ ಅಷ್ಟು ಹುಳಿ ಇದು ಒಂದೇ ಹಣ್ಣಲ್ಲಿ ಇರ್ತದೆ.
ಹ್ಮ್ ಹ್ಮ್ ಇದ್ರಲ್ಲಿ ಇದ್ರ ಒಂದು ಇದು ಒಂದ್ರಲ್ಲಿ ಇಷ್ಟು ಇಷ್ಟು ಚಿಕ್ಕದಿದ್ರಲ್ಲಿ ಹಾ ಹಾ
ಒಂದು ಹಣ್ಣಲ್ಲಿ ಅಷ್ಟು ಹುಳಿ ಇರ್ತದೆ. ಹಾ, ಚಿಕ್ಕದಿದ್ರೆ ಇರ್ತದೆ. ಇದಕ್ಕೆ ಏನ್ ಹೆಸರು ಹೇಳ್ತಾರ ಏನು ಅಂತ ನನಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ, ಮಾಹಿತಿ ಗೊತ್ತಿಲ್ಲ. ಇದು ಯಾರೋ ಒಬ್ರು ಕೊಟ್ಟಿದ್ರು, ನಾವು ತಗೊಬಂದು ಹಚ್ಚಿದ್ವಿ.
ಓಹೋ ಹೋ. ಅಲ್ರಿ, ಆಕಸ್ಮಿಕಿಗೆ ನಮಗೆ ಏನಾದ್ರು ನೀವೇನಾದ್ರು ಕೊಡ್ತೀರಾ ಇಂಥವು ಸಸಿಗಳನ್ನ?
ಈ ಕಸಿ ನಾವೇ ರೆಡಿ ಮಾಡ್ತಾ ಇದ್ದೇವೆ.
ಹಾ
ಈ ಹರಿ ಕಟ್ ಮಾಡಿ ಎಲ್ಲ ಕಸಿ ಗುಂಟು ಕಸಿ ಅವೆಲ್ಲ ಮಾಡಿ ಕೊಡ್ತಾ ಇದ್ದೇವೆ.
ಹಾ ಅಂದ್ರೆ ಇದು ಅಲ್ರಿ, ಇದು ಏನಕ್ಕೆ ಅದ ಏನಕ್ಕೆ ಯೂಸ್ ಮಾಡ್ತಾರೆ?
ಸಸಿ ಸಿಗುತ್ತೆ ನಮ್ಮ ಹತ್ರ ಸಿಗುತ್ತೆ. ಏನಕ್ಕೆ ಯೂಸ್ ಮಾಡ್ತಾರೆ? ತಿನ್ನಕ್ಕೆ. ನಾವೆಲ್ಲ ತಿಂತೇವೆ, ಜ್ಯೂಸ್ ಮಾಡಿ ಕುಡಿತೇವೆ.
ಜ್ಯೂಸಿಗೆ ಜ್ಯೂಸಿಗೆಲ್ಲ ಹೋಗುತ್ತೆ.
ಜ್ಯೂಸ್ ಮಾಡಿ ಈ ಬಿಸಿಲು ಟೈಮಲ್ಲಿ ಇದು ಒಂದು ಹಣ್ಣು ಹಾಕಿದ್ರೆ ಜ್ಯೂಸ್ ಆಗುತ್ತೆ, ಒಳ್ಳೆ ಒಳ್ಳೆ ಟೇಸ್ಟ್ ಇರ್ತದೆ.
ಹಾ ಹಾ
ಮಾರ್ಕೆಟ್ ಎಲ್ಲ ರಸ್ನ ಅಂತ ಹೇಳಿ ಸಿಗುತ್ತಲ್ಲ ಜ್ಯೂಸ್, ಅದಕ್ಕೆಲ್ಲ ಯೂಸ್ ಮಾಡ್ತಿದ್ದೀನಿ.
ಹಾ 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 ಇದು ರೀ, ಹಾ ಜ್ಯೂಸ್. ಹಾ ಹಾ ಓಹೋ ಹಾ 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 ಹ್ಮ್ ಹ್ಮ್ ಹಾ ನಿಂಗಣ್ಣರ, ಈ ಕಾಯಿ ಬೆಳೆದ್ವಿ ಓಕೆ, ಇದು ಕೊಯ್ಯೋದ್ರ ಬಗ್ಗೆ ನಮಗೆ ಮಾಹಿತಿ ಒಂದ್ ಸ್ವಲ್ಪ ತಿಳಿಸ್ಕೊಟ್ರೆ ಅಡ್ಡಿ ಇಲ್ರಿ.
ಅಂದ್ರೆ ಹುಳಿ ಅಂಶ ಜಾಸ್ತಿ ಇರೋದ್ರಿಂದ ಇದು ಒಳ್ಳೆ ಪವರ್ ಇರ್ತದೆ ಇದರಲ್ಲಿ. ಹ್ಮ್ ಹ್ಮ್ ಕರೆಕ್ಟ್ ಇದೆ.
ಹ್ಮ್
ಬಂದಿರೋ ಕಾಯಿನೂ ಇದೇ ಕಲರ್ ಇರ್ತದೆ,
ಹಾ ಹಾ ರೀ.
ಎಳೆ ಕಾಯಿನೂ ಇದೇ ಕಲರ್ ಇರ್ತದೆ, ಬಲ್ತಿರೋ ಕಾಯಿನೂ ಇದೇ ಕಲರ್ ಇರ್ತದೆ.
ಹಾ ಹಾಂ ರೀ.
ಅವಾಗ ನಾವು ಹೆಂಗೆ ಇದರಲ್ಲಿ ಹೆಂಗೆ ಕಂಡುಹಿಡಿಬೇಕಂದ್ರೆ, ಇದು ಒಂದು ಒಂದ್ಸಲ
ಹಾಂ ಹಾಂ ರೀ.
ಇದರಲ್ಲಿ ಕಾಯಿ ಹಿಂಗೆ ಮುಟ್ಟಿದ ತಕ್ಷಣ ಏನಾಗುತ್ತೆ ಅಂದ್ರೆ ಕಾಯಿ ಬಂದುಬಿಡುತ್ತೆ ಅದು.
ಹ್ಮ್ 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 ಓ ಅದು ಅದ ಹಾಂ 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 ಓ ಓಕೆ.
ಈ ಎಲ್ಲ ನಾವು ಹಿಂಗೆ ಹಿಡಿದ ತಕ್ಷಣನೇ ಈ ಬಂದಿರೋ ಕಾಯಿ ಇದೆಲ್ಲ ಬಂದಿರೋ ಕಾಯಿ ನಾವು ಹಿಡಿದ ತಕ್ಷಣ ಹಿಂಗೆ ಟಚಿಂಗ್ ಆದ ತಕ್ಷಣ ಕಾಯಿ ಹಿಂಗೆ ಕಾಯಿ ಬರುತ್ತೆ.
ಹ್ಞೂ ಹ್ಞೂ ಅಂದರೆ ಎಳೆದಿತ್ತಂದ್ರೆ ಬರಲ್ರಿ.
ಬಂದ್ ಬರಲ್ಲ, ಜಗ್ಗಿದ್ರು ಬರಲ್ಲ.
ಹಾಂ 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 ರೀ.
ನೋಡಿ ಈಗ ಇವೆಲ್ಲ ಬರ್ತಾವದೆ, ಹಗುರು ಬರ್ತದ ಅಂದ್ರೆ ಇವೆಲ್ಲ ಕಾಯಿ ಬರ್ತಾದವಂತ ಬಂದತಿ ಅಂತ ಹೇಳಿ ಅರ್ಥ.
ಹ್ಞೂ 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 ಓ ಹೋ ಹೋ ಹಾಂ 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 ಅದು ಬಂದೈತಿ ಅಂತ ಇದು. ಹ್ಞೂ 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 ಹ್ಞೂ
ನೋಡಿ ಕೆಲವೊಂದು ಕಾಯಿ ಬರಲ್ಲ, ಜಗ್ಗಿದ್ರು ಬರಲ್ಲ, ಅದೇ ಟೈಟ್ ಇದೆ ನೋಡಿ.
ಓ ಹಾಂ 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 ಹ್ಞೂ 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 ಬರಲ್ಲ.
ಕಾಯಿ ಜಗ್ತಾನೀಗ ಬರಲ್ಲ, ಇದು ಬರಲ್ಲ, ಇದು ಬಂತು ಬಿಳಿಸಿದೆ, ಅದು ಮುಟ್ಟಿದ ತಕ್ಷಣ ಬಂದ್ಬಿಡುತ್ತೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಯಾವ ಕಾಯಿ ನಾವು ಹಿಂಗೆ ಮುಟ್ಟಿದ ತಕ್ಷಣ ಬಂತು ಅವು ಬಂದಾವು ಅಂತ ಹೇಳಿ ಅರ್ಥ.
ಅದು ಫಸಲಿ ಬಂದಿದೆ ಅಂತ. ಹ್ಞೂ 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 ಹ್ಞೂ
ಬಂದಿಲ್ಲಿ ಬಂದಂತ ಅಂದ್ರೆ ಗೊತ್ತಾಗುತ್ತೆ. ಇಲ್ಲಿ ಒಂದ್ ಸ್ವಲ್ಪ ಕಲರ್ ಹೆಚ್ಚು ಕಮ್ಮಿ ಆಗಿರ್ತದೆ. ಈ ತರ ಕಾಯಿ ನಾವು ಹಿಂಗೆ ಕೊಯ್ಯಬೇಕಾದ್ರೆ ಅದು ಕಣ್ಣಿಗೆ ಕಾಣ್ತದೆ ನಮಗೆ, ನಾ ಬಂದಿದ್ದೇನೆ ಅಂತ ಅದು ಹೇಳ್ತದೆ.
ಹ್ಞೂ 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 ಹಾಂ ಓಪನ್ ಮಾಡ್ತೀನಿ.
ನಾವು ಮುಟ್ಟಿದ ತಕ್ಷಣ ಅದೇ ಇವೆಲ್ಲ ಕಾಯಿ ಬಂದಾವು, ಅದು ಇವೆಲ್ಲ ಕಾಯಿ ಬಂದಾವು. ಈ ನೋಡಿ ಓಪನ್ ಮಾಡ್ತಾನೆ ಇದ್ರಾಗ ಒಂದು ಇಷ್ಟು ಕಾಯಿಲೆ ಒಂದು ಕಾಯಿ ಓಪನ್ ಮಾಡಿ ಈ ಕಾಯಿ ತಗೊಂಡು ಇದು ಕಪ್ಪಾಗಿದ್ರೆ ಮಾತ್ರ ಅದು ಬಂದಿದೆ ಅಂತ ಹೇಳಿ ಅರ್ಥ.
ಹ್ಞೂ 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 ಓ ಒಳಗದೆ ಬೀಜ. ಹಾಂ ಹಾಂ ಇದು ಇದು ಬಂದು ಹ್ಞೂ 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 ಹ್ಞೂ
ಕಪ್ಪಿರ್ಬೇಕು, ಈ ಥರ ಕಪ್ಪಿರ್ಬೇಕು ಬೀಜ. ಈ ಕಾಯಿ ಹಿಡ್ಕೊಳ್ಳಿ, ಈ ಕಪ್ಪು ಐತಾ ಇದು ಇಲ್ಲಿ ಹಾಕಿದ್ನಾ, ಕಪ್ಪಿರ್ಬೇಕಿದು ಬೀಜ ಫುಲ್ ಕಪ್ಪಿದ್ರೆ ಬಂದತಿ ಅಂತ ಹೇಳರ್ಥ.
ಓ ಹಾಂ ಹ್ಞೂ ಹ್ಞೂ ಬಂದಿದೆ ಬಂದಿದೆ.
ಇದು ಬಂದಿದೆ, ಬೀಜ ಫುಲ್ ಬಲ್ತಿದೆ, ಅದು ಸ್ವಲ್ಪ ಡಾರ್ಕ್ ಕಲರ್ ಬರ್ತದೆ, ಬಂದಿದೆ ಕಪ್ಪಾಗಿ ಬೀಜ.
ಹಾಂ ಹಾಂ ಹ್ಞೂ ಹ್ಞೂ ಬಂದಿದೆ ತಗೊಳ್ರಿ. ಹ್ಞೂ ಗೊತ್ತಾಗುತ್ತೆ. ಹ್ಞೂ ಹಾಂ ಹಾಂ
ಈ ಬೀಜನೇ ತೂಕ ಬರೋದು. ಮತ್ತು ಈ ಸಿಪ್ಪಿನೂ ಕೂಡ ದಪ್ಪ ಇರ್ತದೆ, ಈ ಬೀಜನೂ ಭಾರ ಇರ್ತದೆ, ಈ ಸಿಪ್ಪಿನೂ ಭಾರ ಇರ್ತದೆ.
ಓ ಹಾಂ ಹ್ಞೂ ಅದು ಒಣಗಿ ಆದ್ಮೇಲೆ ಎಲ್ಲ ಇದಾಗುತ್ತೆ. ಹ್ಞೂ ಹ್ಞೂ
ಆವಾಗ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಇದು.
ಇದೇನಾಗುತ್ತೆ ಅಂದ್ರೆ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಆದ್ರೆ ಮಾತ್ರ ಈ ಸೈಜಲ್ಲಿ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಬೇರೆ ಬೇರೆ ತಳಿಗಳೆಲ್ಲ ಈ ಸೈಜ್ ಬರಲ್ಲ. ನೋಡಿದ್ರೆ ಎಳೆಕಾಯಿ ಜಗ್ಗಿದ್ರು ಬರಲ್ಲ, ಬಲ್ತಿರೋ ಕಾಯಿ ಮಾತ್ರ ಹಿಂಗೆ ಟಚಿಂಗ್ ಕೈ ಟಚ್ ಆದ ತಕ್ಷಣ ಬಂದ್ಬಿಡ್ತದೆ, ಎಳೆಕಾಯಿ ಬರಲ್ಲ.
ಬರಲ್ಲ. ಹಾಂ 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 ಹಾಂ. ಓ ಹ್ಮ್ ಹ್ಮ್
ನೆಲ್ಯಾಣಿ ಗ್ರೀನ್ ಗೋಲ್ಡ್ ಆದ್ರೆ ಮಾತ್ರ ಈ ಸೈಜ್ ಇರ್ತದೆ.
ಹ್ಮ್ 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 ಹ್ಮ್
ಬೇರೆ ಏಲಕ್ಕಿ ಯಾವುದು ಈ ಸೈಜ್ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಸೈಜು ಬೇರೆ ಏಲಕ್ಕಿ ಇರಲ್ಲ.
ಹ್ಮ್
ನೆಲ್ಯಾಣಿ ಗ್ರೀನ್ ಗೋಲ್ಡ್ ಆದ್ರೆ ಮಾತ್ರ ಈ ಸೈಜ್ ಇರ್ತದೆ, ತೂಕನೂ ಬರುತ್ತೆ.
ತೂಕನೂ ಬರುತ್ತೆ. ಹ್ಮ್ ಹ್ಮ್ ಹ್ಮ್.
ಹಾಂ ಹಾಂ
ನಿಂಗಣ್ಣರೇ, ಈಗ ರೈತರಿಗೆ ಈ ಸಸಿನ ಯಾವ ತರ ನೀವು ಮಾರಾಟ ಮಾಡ್ತೀರಾ?
ಹಾಂ
ನಲ್ಯಾಣಿ ಗ್ರೀನ್.
ಮಾರಾಟ ಮಾಡೋದಂತಂದ್ರೆ ಈಗ ನಾವು ಇಲ್ಲಿ ಬೆಳೆದನಿಗೆ ಬೆಳೆದನೆ ಈ ನಾನು ಅಲ್ಲಿ ಬೇರೆ ಕಡೆಯಿಂದ ಯಾವನೋ ಬೆಳೆದ ಸೊಸೆ ತಂದು ನಾನು ನಿಮಗೆ ಮಾರಾಟ ಮಾಡ್ತಾ ಇಲ್ಲ.
ಹ್ಮ್ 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 ಹ್ಮ್
ನಾನು ಇಲ್ಲಿ ಬೆಳೆದನೆ, ಕಾಯಿ ಬಿಟ್ಟು ತೋರ್ಸೇನಿ. ಹಾಂ, ಇದನ್ನ ಹೆಂಗೆ ಬೆಳಿಬೇಕು ಅಂತ ನಾನು ಹೇಳ್ಕೊಡ್ತೇನೆ.
ಹ್ಮ್
ಇದನ್ನ ಹೆಂಗೆ ಹಚ್ಬೇಕು, ಹೆಂಗೆ ಬಿಡ್ಬೇಕು ಎಲ್ಲ ಎ ಟು ಜೆಡ್ ಮಾಹಿತಿ ನಾ ಹೇಳ್ಕೊಡ್ತೇನೆ.
ಹ್ಮ್
ಅಂದ್ರೆ ರೈತರ ಆಗಿರ್ತಕ್ಕಂಥ ವ್ಯಕ್ತಿ ಇಲ್ಲಿಗೆ ಬಂದು ವಿಸಿಟ್ ಕೊಟ್ರೆ ಮೇಲೆ ನಾವು ಕಿತ್ತು ಕೊಡೋದು ಗಿಡನ.
ಸರಿ ಸರಿ.
ಅವನು ಅಲ್ಲಿ ಹೈದರಾಬಾದ್ನಾಗ, ನಾವು ಇಲ್ಲಿ ಸಿಕಂದ್ರಾಬಾದ್ನಾಗ ಇದ್ ಕಿತ್ತು ಬಸ್ಸಿಗೆ ಹಾಕೋದು ಪಸ್ಸಿಗೆ ಹಾಕೋದು ವ್ಯವಹಾರ ಇಲ್ಲ.
ಹ್ಮ್ ಹ್ಮ್
ಆರ್ ಬೆಳೆಯುವಂಥ ರೈತ ನಮ್ಮ ತೋಟಕ್ಕೆ ವಿಸಿಟ್ ಕೊಡ್ಬೇಕು, ವಿಸಿಟ್ ಕೊಡ್ಬೇಕು, ನಾವು ಬೆಳೆದದ್ದನ್ನು ನಾವು ನೋಡ್ಬೇಕು,
ಅಂದ್ರೆ ನೀವ್ ಹೇಳೋದ್ ಅಂದ್ರೆ ನೀವ್ ಹೇಳೋದ್ ಹೆಂಗಂದ್ರೆ ಮಾಹಿತಿನೂ ಸಿಗ್ತತ್ ಅವ್ರಿಗೆ.
ಮಾಹಿತಿನೂ ಕೊಡ್ತೇವೆ.
ಹಾ, ಮಾಹಿತಿನೂ ಸಿಗ್ತತಿ. ಈಗ ಸುಮ್ನೆ ಅವ್ರ ಎಲ್ಲ ಕಳಿಸಿದ್ವಿ ಅಂದ್ರೆ ಅವ್ರಿಗೆ ಮಾಹಿತಿ ಇರಲ್ಲ, ಸುಮ್ನೆ ಹಚ್ಚಕ್ಕೂ ಬರಲ್ಲ, ಏನಿಲ್ಲ.
ಹಾ, ಎಲ್ಲ ಹೋಗಾರೆ ಆಟಕ್ಕೆ ಬರಲ್ಲ, ಸುಮ್ಮನೆ ದಂಡ, ಅವ್ರ ಟೈಮು ಹಾಳು, ಅವ್ರ ದುಡ್ಡು ಹಾಳು, ನಮ್ಮ ಟೈಮ್ ಹಾಳು, ನಮ್ಮದು ಎಲ್ಲ ಹಾಳು. ಸುಮ್ಮನೆ ಹಂಗಾಗಿ ಎಲ್ಲ ಬೇಡ.
ಹಾ ಹಾ ಹ್ಮ್
ಅವ್ನು ಕರೆಕ್ಟಾಗಿ ರೈತ ಇದನ್ನ ಬೆಳಿಬೇಕಂತ ವಿಜಿಟ್ ಏನಾದ್ರು ಮನಸ್ಸಲ್ಲಿದ್ರೆ ನಮ್ಮನ್ನ ಡೈರೆಕ್ಟ್ ನಮ್ಮ ತೋಟ ನೋಡ್ಬೋದು, ನಾವು ಹೆಂಗೆ ಬೆಳೆದೇವೆ ಅಂತ ನೋಡ್ಕೋಬೋದು.
ಹಾ ಹ್ಮ್ ಹ್ಮ್
ಅವ್ರಿಗೆ ಎ ಟು ಜೆಡ್ ಮಾಹಿತಿ ಕೊಡ್ತೇವೆ. ಇದೇ ಸೊಸಿನ ಅವ್ನ ಕಣ್ಣೆದುರಿಗೆ ನಾವು ಕಿತ್ತನ್ನು ಕೊಡ್ತೇವೆ.
ಹಾ ಹಾ ಈ ಸಸಿ
ಇದೆಲ್ಲ ಒಣ ದರಗಳು ಹರಿಬೇಕಾಗುತ್ತೆ. ಈಗ ಈಗ ನಮ್ಮ ತೋಟ ನೋಡಿ ನಿಮಗೆ ಏನ್ ಅನಿಸ್ತದೆ, ಜನಗಳಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ರಿ?
ಅಲ್ರಿ ಅಲ್ರಿ ನನಗೆ ಭಾಳ ಖುಷಿ ಅನಿಸ್ತು. ಯಾಕಂದ್ರೆ ಈಗ ನಮ್ಮಂತ ರೈತರುಗಳಿಗೆ ಇಷ್ಟೆಲ್ಲ ಮಾಹಿತಿ, ಅದ್ರಲ್ಲಿ ನೀವು ಅಡಿಕೆ ಕೊಯ್ಸ ಕುಂತೀರಿ ಹೌದಾ? ಆ ಕೆಲಸ ಬಿಟ್ಟು ನಮಗೆ ಒಂದು ಮಾಹಿತಿ ಹೇಳಿ ಆ ಹೇಳಿದ್ದಕ್ಕೆ ನಮಗೆ ಭಾಳ ಖುಷಿ ಅನಿಸ್ತ್ರಿ.
ಹೌದು ಹೌದು. ಹಾಂ ಹಾಂ ಹ್ಞೂ
ಆ ರೈತರಿಗೆ ಏನ್ ನನಗೆ ಅನಿಸುತ್ತೆ, ಅನ್ಸೋ ಪ್ರಕಾರ ಹೆಂಗೆ ಅಂದ್ರೆ, ಸುಮ್ಮನೆ ಯೂಟ್ಯೂಬು ಆಮೇಲೆ ಫೇಸ್ಬುಕ್ಕು ಆ ಇದ್ರಲ್ಲಿ ನೋಡಿ ಯಾವುದೋ ಬೀಜ ಯಾವುದೋ ಇದಕ್ಕೆ ಮೋಸ ಹೋಗೋದಕ್ಕಿಂತ ನನಗೆ ಈ ನೇರವಾಗಿ ಬಂದೆ, ನನಗೆ ನನಗೆ ಖುಷಿ ಅನ್ನಿಸ್ತು.
ಹ್ಞೂ ಹ್ಞೂ ಹ್ಞೂ
ಈಗ ನನಗೆ ಇದ್ರಲ್ಲಿ ಯಾವ ತಗೋಬೇಕು ಏನನ್ನೋದು ನನಗೆ ಡೈರೆಕ್ಟಾಗೆ ಗೊತ್ತಾಯ್ತು.
ಹೌದಾ,
ಈಗ ನನಗೆ ಇಳುವರಿ ಬಗ್ಗೆನೂ ಮಾಹಿತಿ ಸಿಕ್ತು, ಹಿಂಗೆ ಸಸಿ ಬಗ್ಗೆನೂ ನನಗೆ ಮಾಹಿತಿ ಸಿಕ್ತು, ಬೆಳೆದ್ರ ಬಗ್ಗೆನೂ ಮಾಹಿತಿ ಸಿಕ್ತು.
ಹೌದು. ಹ್ಞೂ
ನನಗೆ ನಿಜ ಖುಷಿ ಅನಿಸ್ತು. ಈ ಮಾಹಿತಿ ನೀವು ತಿಳಿಸ್ಕೊಟ್ರಲ್ಲ ನನಗೆ, ಈ ಮಾಹಿತಿ ನನಗೆ ಏನಾಯ್ತು ಅಂದ್ರೆ ಇನ್ನೊಬ್ರಿಗೆ ನಾನು ಬೆಳೆದು ಇನ್ನೊಬ್ರಿಗೂ ತಿಳಿಸ್ಬೇಕು ಅನ್ನೋದು ನನಗೆ ಇದಾಯ್ತು ರೀ. ನಿಂಗಣ್ಣವ್ರೆ, ನೀವು ಇಷ್ಟು ಹೇಳ್ಕೊಟ್ಟಿದ್ದಕ್ಕೆ ನನಗೆ ಒಂದು ಬಹಳ ಖುಷಿ ಅನಿಸ್ತ್ರಿ ಇದ್ರಿಂದ.
ಹೌದು. ಅಂದ್ರೆ ನಮ್ಮಲ್ಲಿ ಏನಂತಂದ್ರೆ ಇದು ಒಂದು ಸರ್ವ ಸಾಂಬಾರ್ ಗಿಡ.
ಹ್ಮ್ ಹಾ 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 ಹ್ಮ್ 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 ಹಾ ಹಾ
ಇದು ಈ ಸರ್ವ ಸಾಂಬಾರ್ ಗಿಡ ನಾವಿಲ್ಲಿ ಏನ್ ಮಾಡ್ತೇವೆ ಅಂದ್ರೆ ಇದೊಂದು ಸರ್ವ ಸಾಂಬಾರ್ ಗಿಡ ಅಂತ ತಿಳ್ಕೊಳ್ಳಿ. ಇದೊಂದು ಸರ್ವ ಸಾಂಬಾರ್ ಗಿಡ ನಾನಲ್ಲಿ ಬೆಳೆದು ದೊಡ್ಡಕ್ ಮಾಡಿದ್ದೀನಿ. ಮರ ಇದಾವೆ ನಮ್ಮಲ್ಲಿ, ಒಂದು ಮಿನಿಮಮ್ ಒಂದು ಐವತ್ತು ಮರ ಇದೆ ನಮ್ಮಲ್ಲಿ.
ಹ್ಮ್ ಹಾ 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 ಹೌದ್ರಾ?
ಹಾ, ಇದೆ ಇದೆ. ಅದು ದೊಡ್ಡ ದೊಡ್ಡ ಮರ ಎಲ್ಲ ಕಾಯಿ ಎಲ್ಲ ಬಿಡ್ತದೆ.
ಈ ಇದು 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 ಮಾರಾಟಕ್ಕೆ ಏನು ರೈತರಿಗೆ ಕೊಡಕ್ಕಿರ ಇದು?
ಮಾರಾಟಕ್ಕೆ ಇದೆ, ಮಾರಾಟಕ್ಕೆ ಇದೆ.
ಹಾ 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 ಹಾ
ಈ ಗಿಡ ನೋಡ್ಬೋದು ಅವರಲ್ಲಿ. ನಾನು ಬೆಳೆದಿದ್ದೀನಿ ಈ ಗಿಡನ. ನಾನು ಬೆಳೆದು ಒಂದು ಐದು ವರ್ಷ ಕಷ್ಟಪಟ್ಟು ಬೆಳೆದ ಆದ ನಂತರ ಈ ಗಿಡ ತಂದಿಟ್ಟಿರೋದು.
ಹೌದ್ರಾ? ಹಾ ಹಾ ಹಾ
ಹಾ, ಈ ಚಕ್ಕಿ ಗಿಡ ನಿಮಗೆ, ಈ ದಾಲ್ಚಿನ್ನಿ ಗಿಡ ಇದು, ಇದು ದಾಲ್ಚಿನ್ನಿ ಗಿಡ.
ಓ, ದಾಲ್ಚಿನ್ನಿ ಗಿಡ. ಹಾ, ಇವೆಲ್ಲ ಮಸಾಲ ಮಸಾಲ.
ಈ ದಾಲ್ಚಿನ್ನಿ ಹಾ, ಮಸಾಲ ಐಟಮ್.
ಈ ಮಸಾಲ ಐಟಮ್ಸ್ ಗಿಡಗಳು ರೀ. ಹಾ
ಹಾ, ಈ ಈ ಚಕ್ಕಿ ಗಿಡ ಬೇಕಾದ್ರೆ ನಾನು ಅಲ್ಲಿ ಬೆಳೆ ತೋರಿಸಿದ್ದೀನಿ.
ಹಾ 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 ಓ ಹ್ಮ್ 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 ಅಲ್ಲ, ಮತ್ತೆ ನೀವು ಬೆಳೆದಿದ್ದಕ್ಕೆ ನಿಮಗೆ ನ- ಖುಷಿ ಅನಿಸ್.
ಈ ಗಿಡ ಇದಾವೆ, ಚಕ್ಕಿ ತೆಗ್ದದ್ದು ಇದೆ ನನ್ನ ಹತ್ರ, ಚಕ್ಕಿನೂ ಇದೆ ನನ್ನ ಹತ್ರ, ಚಕ್ಕಿ ಮಾರ್ಕೆಟಿಂಗ್ ಮಾಡಿದ್ದು ಇದೆ, ಎಲ್ಲ ಇದೆ ನನ್ನ ಹತ್ರ. ಅಲ್ಲಿ ಬೆಳೆದನಿ, ಇಲ್ಲಿ ಗಿಡ ಇದಾವೆ, ಅಲ್ಲಿ ಕ್ರಾಪಲ್ಲಿ ತೋರಿಸಿದ್ದೇನೆ. ಹಾ, ಅದನ್ನ ಅಲ್ಲಿ ತೋರಿಸಿದ್ದೇನೆ, ಬೆಳೆದು ತೋರಿಸಿದ್ದೇನೆ ನಾನು ಅಲ್ಲಿ ಬೆಳೆದು ತೋರಿಸಿ ನಾನು ಮಾರಾಟಕ್ಕೆ ಇಟ್ಟಿದ್ದೇನೆ.
ಹಾ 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 ಹ್ಮ್ ಅಡ್ಡಿಲ್ರಿ ನಿಂಗಣ್ಣರೇ, ಭಾಳ ಮಾಹಿತಿ, ಒಳ್ಳೆ ಮಾಹಿತಿ ಕೊಟ್ರಿ.
ಹೌದು
ಆಮೇಲೆ ನಿಮ್ಮ ತೋಟಕ್ಕೆ ಬಂದ್ರೆ ನನಗೆ ಖುಷಿ ಅನಿಸ್ತು. ನಾನಾ ರೀತಿ ಗಿಡಗಳು, ಆಮೇಲೆ ಈ ಸಾಂಬಾರ್ ಪದಾರ್ಥಗಳು ಏನಿದೆ ಅಲ್ಲ, ಮಸಾಲ ಐಟಮ್ಸ್ಗಳು ಆಲ್ಮೋಸ್ಟ್ ಆಗಿ ನೂರಕ್ಕೆ ನೈಂಟಿ ಪರ್ಸೆಂಟ್ ನಿಮ್ಮಲ್ಲೇ ಮಸಾಲ ಐಟಮ್ಸ್ ಬೆಳೆ ಅಂತ.
ಹೌದು, ಸಾಂಬಾರು ಪದಾರ್ಥ. ಹೌದು ಹೌದು, ಅಂದ್ರೆ ಈ ಅಡಿಕೆ ತೋಟದ ಒಳಗೆ ಬೆಳೆಯುವಂತ ಬೆಳೆಗಳು ಮಾತ್ರ ಇವೆ.
ಆ ನನಗೆ ಅದು ಭಾಳ ಚೆನ್ನಾಗಿ ತಿಳಿಸ್ಕೊಟ್ರಿ. ಇದರಿಂದ ನನಗೂ ಭಾಳ ಪ್ರಯೋಜನ ಆಯ್ತು. ಈ ಪ್ರಯೋಜನ ಆಯ್ತು ರೀ ನಿಂಗಣ್ಣರೇ. ನಿಮಗೆ ಏನಂದ್ರೆ ನಮಗೂ ಸಸಿ ಬೇಕು, ಆ, ನಾವು ಬಂದು ತಗೊಂಡು ಹೋಗ್ತೀವಿ.
ಹಾ ಹಾ ಆಯ್ತು, ಓಕೆ ಓಕೆ.
ಆಮೇಲೆ ರೈತರಿಗೂ ಒಳ್ಳೆ ಮಾಹಿತಿ ಕೊಟ್ರಿ. ಆಮೇಲೆ ನಮ್ಮಂಥ ರೈತರುಗಳಿಗೂ ನಮ್ಮ ಬೆಳೆಸಂತರಿಗೆ ಮಾಹಿತಿ ಕೊಟ್ಟು ನೀವು ಈ ಥರ ಮಾಡ್ರಿ ಅಂತ ಹೇಳ್ಕೊಡ್ತಿರಲ್ಲ, ಅದು ನನಗೆ ಖುಷಿ ಅನಿಸ್ತು.
ಹೌದು,
ಆಯ್ತು ರೀ ನಿಂಗಣ್ಣರೇ, ಬರ್ತೇವ್ರಿ.
ನಮ್ಮಲ್ಲಿ ಏನೈತೆ ಅದು ತೋರಿಸ್ತೇವೆ.
ಹಾಂ, ಓಕೆ ರೀ, thanks ರೀ, Thanks ರೀ.
ಓಕೆ.